Welcome back. ಇಲ್ಲಿ ಚಾತುರ್ವರ್ಣದ ಒಂದು ಚರ್ಚೆ ನಡೀತಿತ್ತು. ನೀವು ಹೇಳಿದ್ರಿ ಸಿದ್ಧಾಂತ ಇಲ್ಲೇ ಇರೋದು ತಪ್ಪು, ಮೇಲಿರೋರು ಮೇಲೆ ಉಳಿಬೇಕು, ಕೆಳಗಿರೋರು ಕೀಳಾಗೆ ನೋಡಬೇಕು, ಈ ರೀತಿಯ ವ್ಯವಸ್ಥೆಗೆ ನಿಮ್ಮ ವಿರೋಧ ಇದೆ ಅಂತ ಹೇಳಿದ್ರಿ. ಸರ್, ಈಗ siddaramaiah ನವರು ಹೇಳಿದ್ರು ಹಿಂದುಳಿದ ವರ್ಗದವ್ರಿಗೆ ಈ ಹಿಂದುತ್ವದ ಅಫೀಮನ್ನ ತಿನ್ನಿಸ್ತಿದ್ದಾರೆ, ಅವ್ರನ್ನ ಮಂಕ್ ಮಾಡಿ ಮಬ್ಬು ಮಾಡಿ ಆ ಒಂದು ವ್ಯಾಪ್ತಿಗೆ ಸೇರಿಸ್ಕೋತಿದ್ದಾರೆ ಅಂತ. ಸರ್, ಸೇರಿಸ್ಕೊಂಡ್ರೆ ಅಫೀಮು ಅಂತೀರಿ, ಸೇರಿಸ್ಕೊಳ್ಳಿಲ್ಲ ಅಂದ್ರೆ ಬ್ರಾಹ್ಮಣರ ಸಂಘ, ಮೇಲ್ಜಾತಿ ಸಂಘ ಅಂತೀರಿ.
No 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 wrong interpretation.
ಪಾಪ ಈ ಸಂಘದವ್ರು ಏನ್ ಮಾಡ್ಬೇಕು ಹೇಳಿ ಪ್ಲೀಸ್ ಪ್ಲೀಸ್ ಹೇಳಿ.
ನಾನು ಅಲ್ಲ ಹೇಳಿದ್ದು. ಅವರ ಮನಸ್ಥಿತಿ, ಯಾರು ಹಿಂದುತ್ವಗಳು, ಹಿಂದೂ ಮೂಲಭೂತವಾದಿಗಳು ಏನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಥಿತಿ ಮನುಸ್ಮೃತಿಯಿಂದ ಆಚೆ ಬಂದಿಲ್ಲ. ಏನು ಹೇಳುತ್ತೆ ಮನುಸ್ಮೃತಿ? ಯಾರು ವೇದ ಕೇಳ್ತಾನೆ ಅವನ ಕಿವಿಗೆ ಸೀಸಾ ಉಯಿರಿ ಅಂತ. ಈ ಮನುಸ್ಮೃತಿಯಿಂದ ಆಚೆ ಬನ್ನಿ.
ರಾಂಗ್ ತಪ್ಪು ಮಾಹಿತಿ ಕೊಡ್ತಿದ್ದಾರೆ.
ನಾವು ಸಂವಿಧಾನದ ರೇ, ನಿಮ್ಗೆ
ಮನುಸ್ಮೃತಿ ಓದಿದಿರ ನೀವು?
ಅಲ್ಲ ಒಂದ್ ನಿಮಿಷ ಮೋಹನ್ ಗೌಡ್ರೆ, ನೀವ್ ಹೇಳಿರಂತೆ, ಒಂದ್ ನಿಮಿಷ ಇರಿ
ಸರ್ಟಿಫಿಕೇಟ್ ಬೇಕಿಲ್ಲ ಕೇಳಿ, ದಯಮಾಡಿ. ನಿಮ್ಮ ಸರ್ಟಿಫಿಕೇಟ್ ಬೇಕಿಲ್ಲ ನನಗೆ.
ಯಾವ
ನಿಮ್ಮ
ಮೋಹನ್ ಗೌಡ್ರೆ, ಒಂದೇ ಒಂದ್
ಮೋಹನ್
ಅವಕಾಶ ಇದ್ದಾಗ ಮಾತಾಡಿ.
ನಿಮಿಷ ಹೇಳ್ತೀನಿ.
ಗೌಡ್ರೆ ಇರಿ, ನೀವು ಬಂದಾಗ ಹೇಳಿರಂತೆ, ಇರಿ ಇರಿ.
ರಮೇಶ್ ಬಾಬು ಅವ್ರು ಮಾತಾಡ್ಬಿಡ್ಲಿ. ಮೋಹನ್ ಗೌಡ್ರೆ,
ನಿಮ್ಮ ಸರ್ಟಿಫಿಕೇಟ್ ಬೇಕಿಲ್ಲ ನನಗೆ.
ಮನುಸ್ಮೃತಿ ಬರ್ದವ್ರು
ನೀವು ಅದನ್ನ ಹೇಳಿರಂತೆ, ನಿಮ್ಮ ತಿಳುವಳಿಕೆ ಏನಿದೆ ಅದನ್ನ ನೀವು ಹೇಳಿರಂತೆ.
ಮನುಸ್ಮೃತಿಯನ್ನ ಬರೆದವರು ಯಾರಂತ ಫಸ್ಟ್ ನೀವು ಹೇಳಿ, ಕ್ಷಮೆ ಕೇಳಿ.
ಮೋಹನ್ ಗೌಡ್ರೆ ನೀವು ನಿಮ್ಗೇನ್ ತಿಳ್ಕೊಂಡಿದ್ರಿ ಅದನ್ನ ಹೇಳಿರಂತೆ.
ಮನುಸ್ಮೃತಿ ಬರೆದವರು ಯಾರಂತಾನೆ ಗೊತ್ತಿಲ್ಲ, ಮನುಸ್ಮೃತಿ ಬಗ್ಗೆ ಮಾತಾಡ್ತಾರೆ.
ರಮೇಶ್ ಬಾಬು ಅವರು ಅವ್ರ ಮಾತನ್ನ ಪೂರ್ತಿ ಮಾಡ್ತಾರೆ ಫಸ್ಟ್. ಮೋಹನ್ ಗೌಡ್ರೆ ಪ್ಲೀಸ್, ಮೋಹನ್ ಗೌಡ್ರೆ ಪ್ಲೀಸ್, ಅವ್ರು ಮಾತಾಡ್ಬಿಡ್ಲಿ ಫಸ್ಟ್.
ರಮೇಶ್ ಬಾಬು ಅವ್ರು ಏನ್ ಮಾತಾಡ್ತಾರೆ? ಅವ್ರಿಗೆ ಮನುಸ್ಮೃತಿ ಬಗ್ಗೆ ಮಾತನಾಡುವ ನೈತಿಕ ಅಧಿಕಾರ ಇಲ್ಲ.
ಅಲ್ಲಪ್ಪ ಒಂದ್ ನಿಮಿಷ, ಅಲ್ಲ
ಏ, ನೀವ್ಯಾರೇ ನಂಗೆ ಅಧಿಕಾರ ಕೊಡೋಕ್ಕೆ
ಮನುಸ್ಮೃತಿ ಬಗ್ಗೆ
ಒಂದ್ ನಿಮಿಷ ಕೇಳ್ರಿ
ರೇ?
ಓದಿದಾರ ಅವರು?
ನೀವ್ಯಾರೇ ನಂಗೆ ಅಧಿಕಾರ ಕೊಡೋದಕ್ಕೆ?
ಮೋಹನ್ ಗೌಡ್ರೆ, ಒಂದ್ ನಿಮಿಷ ಕೇಳಿ ರಮೇಶ್ ಬಾಬು ಪ್ಲೀಸ್ ಪ್ಲೀಸ್ ಸರ್, ನೀವು ನನ್ನ ಜೊತೆ ಮಾತಾಡಿ.
ಮನುಸ್ಮೃತಿ ಬರೆದವರು ಯಾರಂತ ಹೇಳಿ ಫಸ್ಟ್.
ನೋಡಿ, ಅವ್ರಿಗೆ ಅದನ್ನೇ ಅದರ ಅಧಿಕಾರ ಇಲ್ವಂತ ಇವನು ನನಗೆ ಅಧಿಕಾರ ಕೊಡೋದಕ್ಕೆ.
ಅಲ್ಲ ನೀವು ನನ್ನ ಜೊತೆ ಮಾತಾಡಿ ಮೋಹನ್ ಗೌಡ್ರೆ ಪ್ಲೀಸ್, ಮೋಹನ್ ಗೌಡ್ರೆ ಪ್ಲೀಸ್, ನೀವು ಬರ್ತೀನಿ, ನಿಮ್ಮ ಹತ್ರ ಬರ್ತೀನಿ, ನೀವು ಮಾತಾಡ್ತೀರಿ.
ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷವನ್ನ ಇವತ್ತು ರಾಜ್ಯದ ಜನ ತಿರಸ್ಕಾರ ಮಾಡಿದರೆ, ರಾಷ್ಟ್ರದಿಂದಲೇ ಬಿಸಾಕಿ ಇವತ್ತು ಅರಬ್ಬಿ ಸಮುದ್ರಕ್ಕೆ ಬಿಸಾಕಿದ್ದಾರೆ.
ರಮೇಶ್ ಬಾಬು ಮೋಹನ್ ಗೌಡ್ರೆ, ನಿಮಗೆ ಅವಕಾಶ ಇದೆ, ಇದು ಒಂದು ಅರಾಜಕತೆ ಬೇಡ ಈ ಡಿಬೇಟ್ ಅಲ್ಲಿ, ಸ್ವಲ್ಪ ಸಂಯಮ ಇರಲಿ ಪ್ಲೀಸ್. ರಮೇಶ್ ಬಾಬು ಅವರು ಮುಗಿಸ್ಬಿಡಿ ಸರ್.
ನೋಡಿ, ನಾವು ಭಾಳ ಸ್ಪಷ್ಟವಾಗಿದ್ದೀವಿ. ಯಾರು ಈ ಮೂಲಭೂತವಾದಿಗಳಿದ್ದಾರೆ, ಜಾತಿ ವ್ಯವಸ್ಥೆ ಇರಬೇಕು, ಶೂರರು ಶೂರರಾಗಿರಬೇಕು,
ಮೂಲಭೂತವಾದಿಗಳು ಕಾಂಗ್ರೆಸ್ನಲ್ಲಿ, ಇಸ್ಲಾಂನಲ್ಲಿ ಇರುವಂತದ್ದು.
ಮೋಹನ್ ಗೌಡ್ರೆ ಪ್ಲೀಸ್, ಮೋಹನ್ ಗೌಡ್ರೆ ದಯವಿಟ್ಟು ನಿಮಗೆ ನಿಮ್ಮ ಅವಕಾಶ ಬಂದಾಗ ನೀವು ಹೇಳಿರಂತೆ. ಆಯ್ತು ರಮೇಶ್ ಬಾಬು.
ಶೂರರು ಶೂರರಾಗಿರಬೇಕು, ಮತ್ತು ಯಾರು ಕೆಲಸ ಮಾಡೋದ್ರ ಕೆಲಸ ಮಾಡ್ಕೊಂಡೇ ಇರಬೇಕು, ಶ್ರಮಿಕರು ಶ್ರಮಿಕರಾಗೇ ಇರಬೇಕು ಅಂತ ಯಾರು ಪ್ರತಿಪಾದನೆ ಮಾಡ್ತಾರೆ ಅವರು ಇದನ್ನು ಪ್ರತಿಪಾದನೆ ಮಾಡೋದು.
ರಾಂಗ್ ಇಂಟರ್ಪ್ರಿಟೇಷನ್.
ಇದೇ ಚತುರ್ವರ್ಣ ವ್ಯವಸ್ಥೆಯ ವಿರುದ್ಧ ಸನ್ಮಾನ್ಯ ಕ್ರಾಂತಿಕಾರಿ ಬಸವಣ್ಣವರು 12ನೇ ಶತಮಾನದಲ್ಲಿ ಲಿಂಗಾಯತ ಧರ್ಮ ಹುಟ್ಟಾಕಿದ್ದು. ಇಲ್ಲಿರ್ತಕ್ಕಂಥ ವೈಫಲ್ಯಗಳು, ಇಲ್ಲಿರ್ತಕ್ಕಂಥ ನ್ಯೂನತೆಗಳು ಅವರು ಬೋಧನೆ ಮಾಡಿದಂಥದ್ದು ಮಾನವೀಯ ಧರ್ಮವನ್ನು. ಅದನ್ನೇ ನಾವು ಹೇಳ್ತಾ ಇರ್ತಕ್ಕಂಥದ್ದು. ನಮಗೆ ಈ ಚತುರ್ವರ್ಣ ಸಿಸ್ಟಮ್ ಬೇಕಿಲ್ಲ. ನೀವೇನು ಇವತ್ತು ಪ್ರತಿಪಾದನೆ ಮಾಡ್ತೀರಾ, ಇವ್ರು ಹೋಗ್ತಾ ಇರ್ತಕ್ಕಂಥದ್ದು ಏನು ಹಿಂದುತ್ವದ ಹೆಸರಲ್ಲಿ, ಅದೇ ಇವರು ಆಚೆ ಬಂದಂಥದ್ದು ಸತ್ಯ.
ಓಕೆ, ನಾನು ಅಲ್ಲ ರಮೇಶ್ ಬಾಬು
ಚತುರ್ವರ್ಣ no no
ನಾನು ಇವಾಗ ರಿಯಾಕ್ಟ್ ಮಾಡ್ಬೇಕು, ಸಿಕ್ಕಾಪಟ್ಟೆ
ಸರ್ ಒಂದ್ ನಿಮಿಷ, ನಾನು
no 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 no
ಸುಳ್ಳು ಹೇಳ್ತಾ ಇದಾರೆ ಅವ್ರು ಆಗ್ಲಿಂದ.
siddaramaiah ಅವ್ರ ಹೇಳಿಕೆಗೆ ಬರ್ತೀನಿ. ಮತ್ತೆ ಅವ್ರು ಹೇಳ್ತಾರೆ ಹಿಂದುಳಿದ ವರ್ಗದವರಿಗೆ ಹಿಂದುತ್ವದ ಅಫೀಮನ್ನ ತಿನ್ನಿಸ್ಲಾಗ್ತಿದೆ ಅಂತ.
yes yes, ಅದನ್ನೇ
How ಅಲ್ಲ, ಸೇರಿಸ್ಕೊಂಡ್ರೆ ಅಫೀಮು ಅಂತೀರಿ, ಸೇರಿಸ್ಕೊಳ್ತಾ ಇದ್ರೆ ಬರೀ
ಒಂದ್ ಎಕ್ಸಾಂಪಲ್ ಕೊಡ್ರಿ, ಒಂದ್
ಅದಲ್ಲ,
ಬ್ರಾಹ್ಮಣರು ಸೇರ್ಕೊಂಡು ಸಂಘ
ಎಕ್ಸಾಂಪಲ್ ಕೊಡ್ರಿ,
no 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 ಅದಲ್ಲ ನೋಡಿ, ನೀವು ಜೀವನ ಕ್ರಮವನ್ನು ಬೋಧನೆ ಮಾಡಿದ್ರೆ ಖಂಡಿತ ನಮ್ಮ ವಿರೋಧ ಇಲ್ಲ.
ಮಾಡಿದಿರಿ ಅಂತೀರಿ. ಹಾ ಹಾ
ನೀವು ಜೀವನ ಕ್ರಮ ಬೋಧನೆ ಮಾಡ್ತಾ ಇಲ್ಲ. ನೀವು ಇಲ್ಲಿ ಅವ್ರನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡೋಕೆ ಕೊಟ್ಟಿದ್ದೀರಾ, ಅವ್ರನ್ನ ಮೂಲಭೂತವಾದಿಗಳು ಮಾಡೋಕೆ ಕೊಟ್ಟಿದ್ದೀರಾ. ನೀವು ಬರೀ ಹಿಂದುತ್ವ ಅಲ್ಲ, ನಾನು ಅದನ್ನೇ ಹೇಳಿದ್ದಾಗಲೇ.
ಒಂದ್ ಎಕ್ಸಾಂಪಲ್ ಕೊಡ್ರಿ.
ನೀವು ಯಾರು ಮುಸಲ್ಮಾನರು ಮೂಲಭೂತವಾದ ಮಾಡಿದ್ರು ತಪ್ಪೆ, ಸಿಖ್ಖರು ಮಾಡಿದ್ರು ತಪ್ಪೆ, ಇನ್ನೊಬ್ಬರು ಮಾಡಿದ್ರು ತಪ್ಪೆ.
ಮೋಹನ್ ಗೌಡ್ರೆ ಬಂದೆ.
ನೀವು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಹಿಂದೂಗಳನ್ನ ಉಪಯೋಗ ಅಂದರೆ ಹಿಂದುಳಿದವ್ರನ್ನ ಉಪಯೋಗಿಸ್ಕೊಂಡು ಹಿಂದುತ್ವ ಅಂದರೆ ಅವ್ರನ್ನ ತಾಲಿಬಾನ್ ಸಂಸ್ಕೃತಿ ಅವ್ರ ಮೈಂಡಿಗೆ ತುಂಬ್ತಾ ಇದ್ದೀರಾ, ಅದು ಬೇಡ ಅಂತ ಹೇಳ್ತೀರಾ siddaramaiah ನವರು.
ಓಕೆ
ನಮ್ಮ ಪ್ರಶ್ನೆ ಹೇಳ್ತಕ್ಕ not only ವರ್ಗದವರು, ನೀವು ಯಾವುದೇ ಇರಲಿ, ಯಾವುದೇ
ಯಾವುದೇ ಧರ್ಮದವರು ವೈಪರೀತ್ಯದ ಪಾಲನೆ, ವೈಪರೀತ್ಯದ ಅನುಷ್ಠಾನ ಅದೆಲ್ಲ ಬಂತು ಅಂದ್ರೆ ನೀವು ಬೇಡ ಅಂತೀರಿ.
ನೀವು ಅವ್ರಿಗೆ ಪ್ರಗತಿಪರವಾದಂಥ ವಿಚಾರಗಳನ್ನ ತುಂಬಿ ಅವ್ರಿಗೆ ಜೀವನೋಪಾಯಗಳನ್ನ ಕಲ್ಪಿಸಿ, ಅದಕ್ಕೆ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ. ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಅವನು ಹಿಂದೂ ಇದಾನೋ, ಅದು ಮುಸಲ್ಮಾನ್ ಇದಾನೋ, ಮತ್ತೊಬ್ಬ ಇದಾನೋ ಮಾಡಿ, ಜೈನ ಇದಾನೋ ಮಾಡಿ.
Done done done, okay okay.
ಪ್ರಶ್ನೆ ಇರ್ತಕ್ಕಂಥದ್ದು ಯಾರು ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದಾರೆ ಅವ್ರಿಗೆ ಹಿಂದುತ್ವದ ಅಭಿಮಾನ ತುಂಬಿಸಿ ಅವರ ಬುದ್ಧಿಯನ್ನು ಬದಲಾವಣೆ ಮಾಡಬೇಡಿ ಅಂತ siddaramaiah ಹೇಳಿರುವಂಥದ್ದು.
ಅಲ್ಲ ಮೋಹನ್ ವಿಶ್ವ ಅವರೇ, ಮೋಹನ್ ಗೌಡ್ರೆ, ಬಹಳ ಸಂಕ್ಷಿಪ್ತವಾಗಿ, ಯಾಕಂದ್ರೆ ಇನ್ನೊಂದು ಚರ್ಚೆ ವಿಷಯ ಇದೆ, ನಜ್ಮಾ ಅವ್ರು ಕೂಡ ಮಾತಾಡಬೇಕು.
ಇವತ್ತು
ಒಂದೇ ನಿಮಿಷ ಮೋಹನ್ ಗೌಡ್ರೆ, ಮನುಸ್ಮೃತಿ, ಚತುರ್ವರ್ಣ, ಹಿಂದುತ್ವದ ಅಫೀಮು ಹಿಂದುಳಿದ ವರ್ಗದವ್ರಿಗೆ ಪ್ಲೀಸ್, ಮತ್ತೆ ಬೇಗ ಮುಗಿಸ್ಬೇಕಾಯ್ತಾ? 30 seconds please.
ನೋಡಿ, ಕಾಂಗ್ರೆಸ್ನವರಿಗೆ ಹಿಂದೂ ಧರ್ಮ, ಚಾತುರ್ವರ್ಣ, ಹಿಂದೂ ಧರ್ಮದ ಬಗ್ಗೆ ಮಾತನಾಡುವ ನೈತಿಕ ಅಧಿಕಾರವೇ ಇಲ್ಲ ಅವರಿಗೆ. ಯಾಕಂತ ಹೇಳಿದ್ರೆ ಅವರು ಮೂಲತಃ ಹಿಂದೂ ಧರ್ಮವನ್ನೇ ನಂಬುವುದಿಲ್ಲ, ರಾಮನನ್ನೇ ನಂಬುವುದಿಲ್ಲ, ರಾಮ ಸೇತುವೆ ಇಲ್ಲ, ರಾಮನ ಹುಟ್ಲೇ ಇಲ್ಲ, ಈ ರೀತಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕುವವರು ಇವರು ಹಿಂದೂ ಧರ್ಮದ ಬಗ್ಗೆ ಮಾತನಾಡುವ ನೈತಿಕ ಅಧಿಕಾರ ಇಲ್ಲ ಒಂದು. ಎರಡನೇದೇನಂತ ಹೇಳಿದ್ರೆ, ಇವತ್ತು ಹಿಂದೂ ಧರ್ಮದ ಬಗ್ಗೆ ಅಭ್ಯಾಸ ಇಲ್ಲದೆ ಒಟ್ಟಾರೆ ಚಾತುರ್ವರ್ಣ ಮನುಸ್ಮೃತಿ ಬಗ್ಗೆ ಮಾತಾಡ್ತಾರಲ್ಲ ರಮೇಶ್ ಬಾಬು ಅವರು, ಇವ್ರು ಫಸ್ಟ್ ಅವ್ರು ನಮ್ಮ ಹಿಂದೂ ಆ ಗ್ರಂಥವನ್ನು ಓದ್ಲಿ, ಮನುಸ್ಮೃತಿ ಏನಿದೆ ಅಂತಲೇ ಓದ್ಲಿ. ಯಾರೋ ಬುದ್ಧಿವಾದಿಗಳು ಬರೆದಿರೋದನ್ನ ಹೇಳಿ ಈ ರೀತಿ ತಪ್ಪು ಇಂಟರ್ಪ್ರಿಟೇಷನ್ ಕೊಡುವಂತದ್ದು ಖಂಡನೀಯ ಇದೆ. ಎರಡನೇದೇನಂತ ಹೇಳಿದ್ರೆ, ಇವತ್ತು ಮೂಲಭೂತವಾದದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮೂಲಭೂತವಾದ ಒಂದ್ ಎಕ್ಸಾಂಪಲ್ ಕೊಡ್ಲಿ, ಎಲ್ಲಾದ್ರೂ ಹಿಂದೂ ಸಂಘಟನೆಗಳು ಮೂಲಭೂತವಾದದ ಘಟನೆ ಮಾಡಿದ ಒಂದ್ ಎಕ್ಸಾಂಪಲ್ ಕೊಡ್ಲಿ. ಇವತ್ತು ದೇಶದಲ್ಲಿ ಇಡೀ ಭಾರತವನ್ನು ಇಸ್ಲಾಮೀಕರಣ ಮಾಡ್ಲಿಕ್ಕೆ ನೋಡ್ತಾ ಇರುವಂತ ಮೂಲಭೂತವಾದ ಸಂಘಟನೆಗಳ ಬಗ್ಗೆ ಸ್ವತಃ ಕಾಂಗ್ರೆಸ್ ಸರ್ಕಾರ ಇವತ್ತು ಮೌನವಾಗಿದೆ.
ಆಯ್ತು. ಅಲ್ಲ, ಅಲ್ಲಿಗೆ ನೀವು ಬಂದ್ರೆ ಮನುಸ್ಮೃತಿ ಪಾಯಿಂಟ್ ನೀವು ಹೇಳಿದ್ದೀರಿ, ಮನುಸ್ಮೃತಿ ಪಾಯಿಂಟ್ ನೀವು ಹೇಳಿದ್ದೀರಿ, ಅಲ್ಲಿಗೆ ನಾನು Done.
ಅದ್ರ ಬಗ್ಗೆ ಮಾತನಾಡುವ ಧೈರ್ಯ ಇದೆಯಾ? ಇಡೀ ಭಾರತವನ್ನೇ ಇಸ್ಲಾಮೀಕರಣ ಮಾಡುವಂತ ಷಡ್ಯಂತ್ರ ಮಾಡ್ತಾ ಇದ್ದಾರೆ. PFI ban ಆದಾಗ PFI ಬಗ್ಗೆ ಪರವಾಗಿ ಮಾತಾಡ್ತಾರೆ ಇವರು. ಇವತ್ತು ಸುಮಾರು ಕರ್ನಾಟಕ ರಾಜ್ಯದಲ್ಲಿ 30 ಹತ್ಯೆ ಪ್ರಕರಣದಲ್ಲಿ PFI charge sheet ಅಲ್ಲಿ ಹೆಸರಿದೆ. ಇವರು PFI ಪರವಾಗಿ ಮಾತಾಡೋರು, PFI ಯಾರು ಮುಖ್ಯಸ್ಥರಿದ್ದಾರೆ ಅವರಿಗೆ ಇವರು ಜವಾಬ್ದಾರಿ ಕೊಡೋರು, ಮೂಲಭೂತವಾದಕ್ಕೆ ದೇಶ ವಿರೋಧಿ ಚಟುವಟಿಕೆ ಬೆಂಬಲ ಕೊಡೋರು ಯಾರು? 106 ದಂಗೆ ಪ್ರಕರಣದಲ್ಲಿ PFI charge sheet ಅಲ್ಲಿ ಹೆಸರಿದೆ, ಅದಕ್ಕೆ PFI ಕುಮ್ಮಕ್ ಕೊಡೋರು ಯಾರು?
ಡನ್. ಮೋಹನ್ ಗೌಡ್ರೆ, ಮಾತಿದ್ದಿದ್ದು ಮನುಸ್ಮೃತಿ ಬಗ್ಗೆ ನೀವು ಹೇಳಿದ್ದೀರಿ.
ಇದೇ ಕಾಂಗ್ರೆಸ್ ಸರ್ಕಾರ.
ಅದನ್ನ ಬುದ್ಧಿಜೀವಿಗಳ ಅರ್ಥೈಸುವಿಕೆಯನ್ನ ಪ್ರತಿಪಾದಿಸೋದಕ್ಕಿಂತ ಅದನ್ನೇ ಓದಬೇಕು ಅನ್ನೋ ಮಾತು ನೀವೇನು ಹೇಳಿದ್ರಿ, ಅಲ್ಲಿಗೆ ನಾನು ಮುಗಿಸ್ತೀನಿ ಅದನ್ನ. ಮೋಹನ್ ವಿಶ್ವ ಅವರೇ, ಸೇಮ್ ಥಿಂಗ್, ಹಿಂದುಳಿದ ವರ್ಗದವ್ರನ್ನ ತಗೊಂಡ್ರೆ ಹಿಂದುತ್ವದ ಹಫೀಮು, ತಗೊಳ್ದೇ ಇದ್ರೆ ಮೇಲ್ಜಾತಿ. ಆದ್ರೆ ನೀವು ಮಾಡ್ಬೇಕಾದ್ರೂ ಏನ್ ಮಾಡ್ಬೇಕು? ಆದ್ರೆ ಅವ್ರು ಹೇಳೋದ್ರಲ್ಲಿ ಒಂದು ಆರೋಪ ಕೂಡ ಇದೆ, ಬಳಸ್ಕೋತಿದ್ದೀರಿ ನೀವು ರಾಜಕೀಯಕ್ಕೆ, ಜೀವನ ಕ್ರಮ ಅಲ್ಲ ಇದು, ನಿಮಗೆ ಬೇಕಾಗಿರೋದು ಮತ.
ನೋಡಿ ನಿಖಿಲ್ ಹೇಳಿದ್ನಲ್ಲ, ಕಾಂಗ್ರೆಸ್ನವ್ರಿಗೆ ನಿಜವಾಗ್ಲೂ ದಲಿತರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ ಆ ಮಟ್ಟದ ಪ್ರೀತಿ ಇದ್ದಿದ್ರೆ ನೀವು ನೋಡಿ, 71ರಲ್ಲೂ ಇಂದಿರಾ ಗಾಂಧಿ ಗರೀಬಿ ಹಠಾವ್ ಅಂತಾನೆ ಸ್ಲೋಗನ್ ಇಟ್ಕೊಂಡ್ ಬಂದಿದ್ದು. 2019ರಲ್ಲಿ ರಾಹುಲ್ ಗಾಂಧಿನೇ ಗರೀಬಿ ಹಠಾವ್ ಅಂತಾನೆ ಇಟ್ಕೊಂಡು ಹೋಗಿದ್ದು. ಹಾಗಾದ್ರೆ ಅಷ್ಟು ವರ್ಷ ಅವ್ರು ಏನ್ ಮಾಡಿದ್ರು? ಇದೇ ದಲಿತರಿಗೆ ಬಡವರಿಗೆ ಏನೂ ಮಾಡಿಲ್ಲ. ತಿರ್ಗಾ ರೀಸೆಂಟ್ ಎಕ್ಸಾಂಪಲ್ಗಳನ್ನ ತಗೊಳ್ಳಿ. 2013ರ ಚುನಾವಣೆಯಲ್ಲಿ ಇದೇ siddaramaiahನವರು ಪಾಪ ದಲಿತ ನಾಯಕ ಪರಮೇಶ್ವರ್ ಅವ್ರನ್ನ ಕೊರಟಗೆರೆಯಲ್ಲಿ ಸೋಲ್ಸಿರುವಂಥದ್ದು ಇಡೀ ಜಗತ್ತಿಗೆ ಗೊತ್ತು. ತಿರ್ಗಾ Akhanda Srinivasa Murthy sitting MLA ಅವ್ರ ಮನೆಗೆ ಇದೇ ಸಂಪತ್ ರಾಜ್ನ ತಂಡ ಬೆಂಕಿ ಇಟ್ಟಾಗ ಅವತ್ತು ಅವ್ರು ನಿಂತಿದ್ ಯಾರ ಪರವಾಗಿ? ಇದೇ PFI ಗೂಂಡಾಗಳ ಪರವಾಗಿ. ಅವತ್ತು ಇವ್ರಿಗೆ ದಲಿತರ ನೆನಪಾಗ್ಲಿ, ಅವತ್ತು ಇವ್ರಿಗೆ ಏನು ಸಮಸ್ಯೆ ಬರಲಿಲ್ಲ. ಸೊ ನಿಜವಾಗ್ಲೂ ದಲಿತರನ್ನ ತುಳಿತಾ ಇರೋದು, ಅವ್ರನ್ನ ಬಳಸ್ಕೊಳ್ತಾ ಇರೋದು, ಅವ್ರನ್ನ ಶೋಷಣೆ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ನಮ್ಮಲ್ಲಿ ನೋಡಿ ಇವಾಗಿರುವಂತ ರಾಷ್ಟ್ರಪತಿಗಳು ಯಾರು? ಶೆಡ್ಯೂಲ್ ಟ್ರೈಬ್ ಇಂದ ಬಂದಿರುವಂತವ್ರು ಅವರು. ಆ ಮಟ್ಟದ ಒಂದು ಸ್ಥಾನ ಕೊಟ್ಟಿದ್ದಾರೆ ನಮ್ಮ ಪಕ್ಷದಲ್ಲಿ, ಆ ರೀತಿಯ ಒಂದು ಗೌರವ ಇದೆ. ಶಾಂತಾರಾಮ್ ಸಿದ್ದಿ ತಗೊಳ್ಳಿ, ಸಿದ್ದಿ ಜನಾಂಗದವರು, ಅವರು ಇವತ್ತು ವಿಧಾನ ಪರಿಷತ್ ಶಾಸಕರಾಗಿದ್ದಾರೆ. ಎಂತೆಂತ ನಾಯಕರಿದ್ದಾರೆ ಇದೇ SC ST ಕಮ್ಯುನಿಟಿಯಿಂದ. ಗೋವಿಂದ್ ಕಾರಜೋಳ ಅವ್ರು ತಗೊಳ್ಳಿ, ಎಂತೆಂಥವ್ರು ಇದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವತ್ತೂ ಆ ರೀತಿ ನಡೆದಿಲ್ಲ, ನಡೆಯೋದು ಇಲ್ಲ.
ಆಯ್ತು, ಈಗ ರಾಜಕಾರಣ ಮಾತಾಡ್ಬಿಡೋಣ ಮೋಹನ್ ಅವರೇ.
ಕೇಂದ್ರದಲ್ಲಿ ತಗೊಳ್ಳಿ. ಅಲ್ಲ, ನಾ ಹೇಳಿದ್ದು ಯಾವ ರೀತಿ ನೋಡಿ ನೋಡಿ
ಮೋಹನ್ ಅವ್ರೆ, ರಾಜಕಾರಣ ಬಂದ್ಬಿಡೋಣ. ಲಾಸ್ಟ್ ಒಂದು ಪ್ರಶ್ನೆ ಇದೆ, ನಜ್ಮಾ ಅವ್ರು ಮಾತಾಡ್ಬಿಡ್ಲಿ, ಒಂದು ಪ್ರಶ್ನೆಗೆ ಬರ್ತೀನಿ. ನಜ್ಮಾ ಅವರೇ, ಪ್ರಶ್ನೆ ಇರೋದು ಸೇರಿಸ್ಕೊಂಡ್ರೆ ಅಫೀಮು, ಸೇರಿಸ್ಕೊಳ್ದೇ ಇದ್ರೆ ಮೇಲ್ಜಾತಿ.
ಅಲ್ಲ, ಈಗ ಮೊದ್ಲು ಮಾತಾಡ್ತಾ ಮೋಹನ್ ಗೌಡ ಅವರು ಒಂದು ಮಾತನ್ನ ಹೇಳಿದ್ರು. ನಾನ್ ಜನರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವ ಧರ್ಮವೂ ಕೂಡ, ಅದು ಇಸ್ಲಾಂ ಆಗಿರ್ಬೋದು, ಹಿಂದೂ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಇದ್ಯಾವ್ದು ಕೂಡ ಯಾರನ್ನು ವಧೆ ಮಾಡಿ ಅಂತ ಹೇಳಿಲ್ಲ. ವಧೆ ಮಾಡೋದು ಹಿಂದುತ್ವ ಅಥವಾ ವಧೆ ಮಾಡೋದು ಇಸ್ಲಾಂ ತತ್ವ ಅನ್ನೋದಾದ್ರೆ ಅದಕ್ಕೆ ನನ್ನ ಖಂಡಿತವಾದ ವಿರೋಧ ಇದೆ. ಇಂತಹವರು ಇಸ್ಲಾಂ ಅಂದ್ರೆ ಮುಸಲ್ಮಾನರಲ್ಲೂ ಇದ್ದಾರೆ, ಮೋಹನ್ ಗೌಡ ತರಹದವರು ಹಿಂದೂ ಸಮಾಜದಲ್ಲೂ ಇದ್ದಾರೆ. ಇಂತಹವರು ಸಮಾಜದ ದಿಕ್ಕನ್ನ, ಯೂತ್ಸ್ಗಳ ದಿಕ್ಕನ್ನ ತಪ್ಪಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಇದನ್ನೇ ಹೇಳಿರೋದು ಬಳಸ್ಕೊಳ್ಳೋದು ಅಂತ. ಪರೇಶ್ ಮೇಸ್ತನಿಂದ ಹಿಡಿದು ಹರ್ಷನವರೆಗೆ, ರವಿಯಿಂದ ಹಿಡಿದು ಬೇರೆ ಮೈಸೂರಿನ ಬೇರೆ ಬೇರೆ ಹುಡುಗರು ಯಾರ್ದು ಕೊಲೆ ಆಯ್ತು ಅಲ್ಲಿಯವರೆಗೂ ಕೂಡ ಅವ್ರು ಬಳಸ್ಕೊಂಡಿರೋದು ಯಾರನ್ನ, ಕೊಲೆಗಳು ಮಾಡೋದಕ್ಕೆ ಬಳಸ್ಕೊಂಡಿರೋದು ಯಾರನ್ನ?
ಇವತ್ತು ಇಡೀ ದೇಶದಲ್ಲಿ ಏನು ಭಯೋತ್ಪಾದನೆ ಚಟುವಟಿಕೆ ಆಗಿದೆ, ಭಯೋತ್ಪಾದನೆ
ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ,
ಮೋಹನ್ ಗೌಡ್ರೆ
ಚಟುವಟಿಕೆ
ಅವ್ರು
ಒಂದ್ ನಿಮಿಷ ನಾನು
ಒಂದ್ ನಿಮಿಷ ಅಪ್ಪ,
ಮಾತಾಡ್ಲಿ ರೀ ಮೋಹನ್
ಮಾತಾಡ್ಬಿಡ್ತೀನಿ.
ಮೋಹನ್
ಗೌಡ್ರೆ, ನೀವು ಮಾತಾಡಿ
ಯಾವ
ಗೌಡ್ರೆ ಒಂದ್ ನಿಮಿಷ.
ಆಮೇಲೆ.
ಕಮ್ಯುನಿಟಿಗೆ ಸೇರಿದವರು?
ನೋಡಿ, ಹಿಂದೂಗಳನ್ನ ಬಳಸ್ಕೊಂಡು ರಾಜಕೀಯ ಮಾಡುವಂತಹ ಬಿಜೆಪಿ, ಮುಸಲ್ಮಾನರ ಹೆಸರುಗಳನ್ನ ಹೇಳ್ಕೊಂಡು ರಾಜಕಾರವನ್ನ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಇದೆಯಲ್ಲ, ಇದೆರಡಕ್ಕೂ ಕೂಡ ನಿಜವಾಗ್ಲೂ ಜನರ ಬಗ್ಗೆ ಕಾಳಜಿ ಇದ್ರೆ ಉದ್ಯೋಗ ಕೊಡಿ, ನಿಜವಾಗ್ಲೂ ಜನರ ಬಗ್ಗೆ ಕಾಳಜಿ ಇದ್ರೆ ರೈತರ ಬದುಕನ್ನ ಹಸನು ಮಾಡಿ, ಹೆಣ್ಮಕ್ಳ ಬದುಕನ್ನ ಹಸನು ಮಾಡಿ.
ಹಿಂದೂ.
ನೀವು 40% ರಾಜಕೀಯ ಮಾಡ್ತೀರಿ, ನೀವು ಮುಸಲ್ಮಾನರ ಹೆಸರು ಹೇಳ್ಕೊಂಡು ವೋಟ್ ತಗೊಳ್ತೀರಿ, ಮುಸಲ್ಮಾನರಿಗೆ ಎಷ್ಟು ಟಿಕೆಟ್ ಕೊಟ್ಟಿದ್ದೀರಾ? ಜಸ್ಟಿಸ್ ಸಚ್ಚಾರ್ ವರದಿಯ ಜಾರಿಗೋಸ್ಕರ ಇವತ್ತಿಗೂ ಈ ಸಮುದಾಯ ನಲುಗಿ ಹೋಗ್ತಿದೆ. ಮುಸಲ್ಮಾನ್ ಹೆಸರು ಹೇಳ್ತೀರಿ, ಟಿಪ್ಪು ಜಯಂತಿಯನ್ನ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಸಮುದಾಯಗಳು ಮಾಡ್ತಾ ಇರ್ಬೇಕಾದ್ರೆ ಸರ್ಕಾರದ ಕಡೆಯಿಂದ ಕಾಂಗ್ರೆಸ್ ಟಿಪ್ಪು ಜಯಂತಿಯನ್ನ ಮಾಡಿ ಹೆಣವನ್ನ ಬೀಳ್ಸಿದೆ. ಆ ನೋವಿದೆ, ಆ ನೋವಿದೆ. ಸಾಮಾನ್ಯ ವರ್ಗದ ಮುಸ್ಲಿಮರನ್ನ ಕಾಂಗ್ರೆಸ್ ಬಳಸ್ಕೊಳ್ತಿದೆ, ಸಾಮಾನ್ಯ ವರ್ಗದ ಹಿಂದೂಗಳನ್ನ ಬಿಜೆಪಿ ಬಳಸ್ಕೊಳ್ತಿದೆ. ಈ ಎರಡೂ ಪಕ್ಷಗಳು ಮಾಡ್ತಾ ಇರೋದ್ರಿಂದ ನಲುಗು ಹೋಗ್ತಾ ಇರುವಂತದ್ದು ನಮ್ಮಂತ
ರೈಟ್, ಓಕೆ, ಒಂದೇ ಒಂದು.
ಲಾಸ್ಟ್ ಒಂದು 30 ಸೆಕೆಂಡ್ಸ್.
ಮಧ್ಯಮ ವರ್ಗದ ಕುಟುಂಬಗಳು. ನಿಮಗ್ ನಿಜವಾಗ್ಲೂ ಕಾಳಜಿ ಇದ್ರೆ ಡೆವಲಪ್ಮೆಂಟ್ ವರ್ಕ್ ಮಾಡಿ, ಅಭಿವೃದ್ಧಿಯನ್ನ ತೋರಿಸಿ.
ಓಕೆ,
ನಳಿನ್ ಕುಮಾರ್ ಕಟೀಲ್ ಅವ್ರು ಹೇಳ್ತಾರೆ, ಚರಂಡಿ ಬಗ್ಗೆ ಮಾತಾಡಬೇಡಿ, ವಿದ್ಯಾಭ್ಯಾಸದ ಬಗ್ಗೆ ಮಾತಾಡಬೇಡಿ, ಲವ್ ಜಿಹಾದ್ ಬಗ್ಗೆ ಮಾತಾಡಿ ಅಂತ ಹೇಳಿ.
ಗಾಟ್ it. ನಾನು ಫಸ್ಟೇ ಕೇಳ್ಬಿಟ್ಟೆ ನಜ್ಮಾ, ಫಸ್ಟ್ ಪ್ರಶ್ನೆ ಅದೇ ಕೇಳ್ಬಿಟ್ಟೆ ನಾನು ಮೋಹನ್ ಅವರೇ, ಈಗ ರಾಜಕೀಯದಲ್ಲಿ ರಮೇಶ್ ಬಾಬು ಅವರು, ಮೋಹನ್ ವಿಶ್ವ ಅವರು
ಇದು ಸರ್ಕಾರಗಳ ನೀತಿ ಆಗ್ಬಾರ್ದು.
ಇವತ್ತು
ಹೇಳ್ಬೇಕು, ಹಿಂದುತ್ವ ಎಷ್ಟು ವಿರೋಧಿಸ್ತಾರೋ ಅಷ್ಟು ನಿಮಗೆ ಒಳ್ಳೇದಾ? ಪ್ರಧಾನಿನ ಹಿಟ್ಲರ್ಗೆ ಹೋಲ್ಸಿದ್ರು ಅದು ನಿಮಗೆ ಒಳ್ಳೇದಾ? ಯಾವ್ದ್ರಿಂದ ನೀವು ರಾಜಕೀಯ ಲಾಭದ ನಿರೀಕ್ಷೆಯಲ್ಲಿದ್ದೀರಿ ಅಂತ?
ನೋಡಿ, ಇಲ್ಲಿ ರಾಜಕೀಯ ಲಾಭದ ನಷ್ಟದ ಪ್ರಶ್ನೆ ಅಲ್ಲ, ಆಯ್ತಾ? ಇದೇ ರೀತಿ ಒಂದು ಏನ್ ಹೇಳ್ತಾರೆ ಅದಕ್ಕೆ, ಒಂದು ಕ್ರಮಕ್ಕೆ siddaramaiah 2013ರಲ್ಲಿ ಕೈ ಹಾಕಿದ್ರು. ಆ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೇಳಿ ಧರ್ಮವನ್ನ ಒಡೆಯೋ ಕೆಲಸ ಮಾಡ್ಲಿಕ್ಕೆ ಹೋಗಿ ಜನ ಯಾವ ರೀತಿ ಬುದ್ಧಿ ಕಲಿಸಿದ್ರು ಅಂತ ಗೊತ್ತಿದೆ. ಈಗಲೂ ಅದೇ ರೀತಿ ಹಿಂದೂಗಳ ಭಾವನೆ ವಿಚಾರವಾಗಿ ಈ ರೀತಿಯ ಇವರ ಈ ಸ್ಟ್ರಾಟಜಿಗಳಾಗ್ಬೋದು, ಈ ಪ್ರೊಪಗಂಡ ಆಗ್ಬೋದು, ಹೀಗೇ ಮಾಡಿದ್ರೆ ನಿಜವಾಗ್ಲೂ ಅವ್ರ ಪಾಪ ಅವ್ರನ್ನೇ ಸುತ್ಕೊಳ್ಳುತ್ತೆ.
ಆಯ್ತು, ಡನ್.
122 ಇದ್ದಂಥದ್ದು ನಿಮಗೆ ಗೊತ್ತು ಎಷ್ಟು, 83ಕ್ಕೋ ಏನೋ ಬಂದು ಇಳಿಸಿದ್ರು ಜನ 2013ರಲ್ಲಿ, ಆ 80ಕ್ಕೆ ಇಳಿಸಿದ್ರು, ಆಯ್ತಲ್ಲ.
80 78.
ಅದರಿಂದ ಅವ್ರು ಇನ್ನೂ ಪಾಠ ಕಲ್ತಂಗೆ ಆಗ್ತಾ ಇಲ್ಲ, ಅರ್ಥ ಆಯ್ತಲ್ಲ. ಮತ್ತೆ JDS ಅವ್ರು ಹೇಳಿದ್ರು ಅಭಿವೃದ್ಧಿ ಬಗ್ಗೆ ಮಾತಾಡಿ, ನಾವು ಓಲೈಕೆ ರಾಜಕಾರಣ ಮಾಡಬೇಡಿ ಅಂತ. ಹಾಗಾದ್ರೆ ದೇವೇಗೌಡರು ಒಂದು ತುಂಬಿ ಸಭೆಯಲ್ಲಿ ಹೇಳಿದ್ರಲ್ಲ, ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನ ಆಗಿ ಹುಟ್ಟಬೇಕು ಅಂತಂದ್ರೆ ಅದು ಓಲೈಕೆ ರಾಜಕಾರಣ ಅಲ್ವಾ?
ಅದವ್ರ ಆಯ್ಕೆ ರೀ, ಅದವ್ರ ಆಯ್ಕೆ.
ಅದು
ಓಕೆ, ಡನ್.
ಮುಸ್ಲಿಂ ಸಮುದಾಯ ಇವತ್ತಿಗೂ ದೇವೇಗೌಡರಿಗೆ ಆಭಾರಿಯಾಗಿದೆ.
ರಾಜಕಾರಣ ಅಲ್ವಾ ಅದು? ತಿರ್ಗಾ ಇದೇ HD ಕುಮಾರಸ್ವಾಮಿ ಅವರು PFI ban ಆದಾಗ ನೀವು ಸಂಘಟನೆ ಬ್ಯಾನ್ ಮಾಡಬೇಡಿ, ಅದ್ರಲ್ಲಿ ಇರೋರ್ನ ನೀವು ಅರೆಸ್ಟ್ ಮಾಡಿ ಅಂತ ಹೇಳಿದ್ರಲ್ಲ, ಅದು ಓಲೈಕೆ ರಾಜಕಾರಣ ಅಲ್ವಾ?
4% ರಿಸರ್ವೇಶನ್ ಕೊಟ್ಟಿದ್ದಾರೆ, 4% reservation ಕೊಟ್ಟಿದ್ದಾರೆ.
ಹಾಗಾದ್ರೆ ಇವ್ರು ಮಾಡಿದ್ರೆ ಓಲೈಕೆ ರಾಜಕಾರಣ ಅಲ್ಲ, ಬೇರೆಯವ್ರು ಮಾಡಿದ್ರೆ ಓಲೈಕೆ
ಖಂಡಿತವಾಗ್ಲೂ ಅಲ್ಲ, ಖಂಡಿತವಾಗ್ಲೂ ಅಲ್ಲ,
ಆಯ್ತು, ಒಂದು ನಿಮಿಷ.
ರಾಜಕಾರಣ.
ರಮೇಶ್ ಬಾಬು ಅವರೇ, ಮೋದಿ ಕೇಂದ್ರಿತ ಚುನಾವಣೆ ಮಾಡಬೇಕು ಅನ್ನೋದು ಬಿಜೆಪಿಯ ಉದ್ದೇಶ ಕೂಡ ಆಗಿದೆ.
ಖಂಡಿತವಾಗ್ಲೂ ಅಲ್ಲ.
ಒಂದು ರೀತಿನಲ್ಲಿ ಈ ಪದೇ ಪದೇ ಹೋಲಿಕೆ, ಹಿಟ್ಲರ್ಗೆ ಏನ್ ಜನ ಮಾಡಿದ್ರು ಅದೇ ಮಾಡ್ತಾರೆ ಮೋದಿ ಅವ್ರಿಗೂ ಅಂತ ಹೇಳೋದ್ರ ಮೂಲಕ ಮೋದಿ ಕೇಂದ್ರದ ಚುನಾವಣೆಗೆ ನೀವೇ ದಾರಿ ಮಾಡ್ಕೊಡ್ತಿಲ್ವಾ? Is there no political benefit of this for the BJP?
ಈಗ ಮೋದಿ ಕೇಂದ್ರಿತ ಚುನಾವಣೆಗೆ ನಾವು ಅವಕಾಶ ಮಾಡಿಕೊಡ್ತಾ ಇಲ್ಲ, ಅವ್ರದ್ದು ಅನಿವಾರ್ಯತೆ ಆಗಿದೆ. ಸರ್ವೈವಲ್ ಕ್ವಶನ್ ಅವ್ರಿಗೆ BJPಗೆ. ಈಗ ಅಲ್ಲಿ ಯಡಿಯೂರಪ್ಪವ್ರನ್ನ ಪಾಪ ಅಧಿಕಾರದಿಂದ ಕಣ್ಣೀರಲ್ಲಿ ನೀರು ಹಾಕ್ಸಿ ಕಳಿಸಿದ್ದಾಯ್ತು ಮನೆಗೆ. ಬಸವರಾಜ ಬೊಮ್ಮಾಯಿಯವರು is not a mass leader. ಅಲ್ಲಿ ಯತ್ನಾಳ್ ಅವರು ಬೆಳಗ್ಗೆ ಆದರೆ 200-2,500 ಕೋಟಿಗೆ CM post ಹರಾಜಾಯಿತು, ಪಿಂಪ್ಗಳೆಲ್ಲ ಬಂದು ಮಂತ್ರಿಗಳಾಗಿದ್ದಾರೆ, CD ಇಟ್ಕೊಂಡು ಸರ್ಕಾರ ನಡೀತಾ ಇದೆ CD ಮೇಲೆ ಅಂತೇಳಿ ಅವರ ಪಕ್ಷದ ಶಾಸಕರು ಹೇಳಿಕೆ ಕೊಡ್ತಾರೆ. ಕ್ಯಾಬಿನೆಟ್ ಸಚಿವರು ನಿರಾಣಿರವರು, one of the cabinet minister in Bommai government, driver ಕೊಲೆಯ ಪ್ರಕರಣದಲ್ಲಿ ಇವರು ಆರೋಪಿ ಸನ್ಮಾನ್ಯ ಯತ್ನಾಳ್ ಅವರು ಅಂತ ಹೇಳ್ತಾರೆ. ಸನ್ಮಾನ್ಯ ಮಾಧುಸ್ವಾಮಿ ಹೇಳ್ತಾರೆ, ನಾವು ಸರ್ಕಾರ ನಡೆಸ್ತಾ ಇಲ್ಲ, ತಳ್ಕೊಂಡು ಹೋಗ್ತಿದ್ದೀವಿ ಅಂತ. PCM ಬಂದಾಗ ಪಾಪ ಇಡೀ ದೇಶದಲ್ಲಿ ಮುಜುಗರ ಅನುಭವಿಸ್ತಂಥವ್ರು ಮುಖ್ಯಮಂತ್ರಿಗಳು. ಇವತ್ತು PCM ನಿಂತಿಲ್ಲ, ಪ್ರಶ್ನೆ ಬೇರೆ. ಅದಾದಮೇಲೆ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವರು 40% ಆರೋಪ ಮಾಡಿ ಎನ್ಕ್ವೈರಿ ಕೇಳಿದಂಥ ಸಮಯದಲ್ಲಿ ಆ ಎನ್ಕ್ವೈರಿ ಫೇಸ್ ಮಾಡೋಕ್ಕಾಗ್ದಲೆ ಒಂದು ಡೆಫಮೇಷನ್ ಕೇಸ್ ಹಾಕಿ ಪೊಲೀಸನ್ನ ಉಪಯೋಗಿಸ್ಕೊಂಡು ರಜೆ ದಿವಸ ತಗೊಂಡೋಗಿ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತಾರೆ. ಅವರೇನು ಕಾಂಟ್ರಾಕ್ಟ್ ಅಸೋಸಿಯೇಷನ್ ಕೆಂಪಣ್ಣವ್ರು ಬರೀ BJP ಮೇಲೆ ಆರೋಪ ಮಾಡಲಿಲ್ಲ, ಎಲ್ಲ ಪಕ್ಷದ ಶಾಸಕರು ಇದ್ದಾರೆ ಅಂತ ಹೇಳಿದ್ರು.
ಬಟ್ ಆಡಿಯೋ ಬಿಡ್ತಿರೋದು ಮಾತ್ರ ಬರೀ ಬಿಜೆಪಿ ಅವ್ರದ್ದು.
ಹಾಗಾಗಿ ಇವತ್ತು ಎಷ್ಟು ಮಟ್ಟಿಗೆ ಇವ್ರು ಬಂದು ನಿಂತಿದ್ದಾರೆ ಅಂದರೆ, ಮೋದಿ ಏನಾದ್ರು ಬಂದು ನಮ್ಮ ಸ್ಥಾನ ಉಳಿಸ್ತಾರಾ ಅನಿವಾರ್ಯತೆ ಅವರಿಗೆ, ಸರ್ವೈವಲ್ ಕ್ವಶನ್.
ಅಲ್ಲ ಸರ್, ನೀವು ಕೆಂಪಣ್ಣವ್ರ ವಿಷಯ ಎತ್ತಿದ್ದೀರಿ, ಹಂಗಾಗಿ ನನ್ನ ಎರಡನೇ ಚರ್ಚೆ ವಿಷಯಕ್ಕೆ ಇಲ್ಲಿಂದಾನೆ ಸಲೀಸಾಗಿ ಜಾಯ್ನ್ ಆಗ್ಬಿಡ್ತೀನಿ. ಮೋಹನ್ ಗೌಡ್ರೆ, ನಿಮ್ಮ ಸಮಯಕ್ಕಾಗಿ ಧನ್ಯವಾದ. ಕೆಲವೇ ನಿಮಿಷದಲ್ಲಿ ಮೋಹನ್ ದಾಸ್ರಿ ಅವರು ಜಾಯ್ನ್ ಆಗ್ತಾರೆ. ಇವತ್ತೇನು ಮೋಹನ್ರ ದಿನ ಅನ್ಸುತ್ತೆ, ಅಲ್ಲಿ ಮೋಹನ್ ಗೌಡ್ರು, ಇಲ್ಲಿ ಮೋಹನ್ ವಿಶ್ವ, ಮೋಹನ್ ದಾಸ್ರಿ. ಎರಡನೇ ಚರ್ಚೆ ವಿಷಯ ಕಾಂಗ್ರೆಸ್ ಭ್ರಷ್ಟಾಚಾರ ವರ್ಸಸ್ ಬಿಜೆಪಿ ಭ್ರಷ್ಟಾಚಾರ. ಆರೋಪ ಬಂದಾಗ ಅದನ್ನ ಉತ್ತರಿಸ್ಬೇಕು, ಪ್ರತ್ಯಾರೋಪ ಮಾಡಿದ್ರೆ ಅದೆಂತ ಸ್ಟ್ರಾಟಜಿ? ಮಾತು ಬರ್ತಿರೋದು ಯಾರಿಂದ? ಇಲ್ಲಿ ನೋಡಿ, ಪಂಚಮಸಾಲಿ ಹೋರಾಟದಲ್ಲಿ ಯತ್ನಾಳ್ ಅವರೇ ಪಂಚಮಸಾಲಿಗಳ ಪರ ನಿಂತು ಪಂಚಮಸಾಲಿ ಆ ಸಮುದಾಯದ ಪರವಾಗಿ ಬೇಡಿಕೆ ಇಡ್ತಿರೋದು ಸರ್ಕಾರಕ್ಕೆ ಹೇಗೆ ಒಂದು ರೀತಿನಲ್ಲಿ ಬಿಸಿ ತುಪ್ಪ ಆಗ್ಬಿಟ್ಟಿದೆಯೋ, ಅದೇ ರೀತಿ ಸುಧಾಕರ್ ಅವರು 2013ರಿಂದ 18 ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಇದ್ದವರು, ಅವತ್ತಿನ ದಿನ ಕಾಂಗ್ರೆಸ್ಸಿನ ಶಾಸಕರು, ಅವರೇ ಬಂದು ಆ ಸರ್ಕಾರದಲ್ಲಿ ಅವ್ಯವಹಾರ ನಡೀತು, ಭ್ರಷ್ಟಾಚಾರ ಇತ್ತು ಅಂದ್ರೆ ಅದು ಪಡ್ಕೊಳ್ಳೋ ಅಂತ ಅರ್ಥ ಮತ್ತೆ ಮಹತ್ವ ಎಂಥದ್ದು? ಮೋಹನ್ ದಾಸ್ ಅವರು ಜಾಯ್ನ್ ಆಗಿದ್ದಾರೆ ಅಂತ ಭಾವಿಸ್ತೀನಿ. ರಮೇಶ್ ಬಾಬು ಅವರೇ, ನಿಮ್ಮಿಂದಾನೇ ಶುರು ಮಾಡೋಣ. The allegation of corruption countered with a counter allegation. Ramesh Babu ಅವರೇ, ನೀವು ಲಾಯರ್ ಕೂಡ ಇದ್ದೀರಿ, you know, please.
ಇಲ್ಲಿ ಒಂದು ನಮ್ಮಲ್ಲಿ ಸಂಸದೀಯ ವ್ಯವಸ್ಥೆ ಇದೆ, parliamentary system you have adapted. ಪ್ರಜಾಪ್ರಭುತ್ವದಲ್ಲಿ ನಾವು ಅಳವಡಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಸಂಸದೀಯ ವ್ಯವಸ್ಥೆ. ಸಂಸದೀಯ ವ್ಯವಸ್ಥೆಯಲ್ಲಿ ಯಾವಾಗಲೂ ಸಹ ಯಾರು ಅಧಿಕಾರದಲ್ಲಿರ್ತಾರೆ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ವಿರೋಧ ಪಕ್ಷದಿಂದ ಬಂದಂಥ ಆರೋಪಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ಇಲ್ಲಿ ಒಂದು ಕಳ್ಳಾಟ ಏನು ಮೈಗೂಡಿಸ್ಕೊಂಡಿದ್ದಾರೆ BJPಯವರು ಅಂದರೆ, ಏನಾದ್ರು ಆರೋಪ ಮಾಡಿದ್ರೆ ನೀವು ಮಾಡಿಲ್ವಾ, ನಿಮ್ಮಲ್ಲಿರಲಿಲ್ವಾ, ಈ ಥರದ್ದು ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟವ್ರೆ. ಯಾವತ್ತೂ ಸಹ ಅಕೌಂಟಬಿಲಿಟಿ, ಉತ್ತರದಾಯಿತ್ವ ಇರ್ತಕ್ಕಂಥದ್ದು ಸರ್ಕಾರ ನಡೆಸೋ ಅಂಥವ್ರಿಗೆ. ವಿರೋಧ ಪಕ್ಷಗಳು ಟೀಕೆ ಮಾಡಿದಂಥ ಸಮಯದಲ್ಲಿ ಅದನ್ನು ಸ್ವೀಕಾರ ಮಾಡ್ಕೊಂಡು ಅದನ್ನು ತನಿಖೆ ಮಾಡೋಂಥದ್ದು, ಅದನ್ನು ಸರಿಪಡಿಸುವಂಥದ್ದು ನಡೆಸಬೇಕು. ಮತ್ತು ಇವತ್ತು ಯಾವತ್ತು 40% ಜನ ಕೆಳ ಹಂತದಲ್ಲಿ, ಅಂದರೆ ನೀವು ಬೆಂಗಳೂರು ಕ್ಯಾಪಿಟಲ್ ಸಿಟಿಯಿಂದ ಹಿಡಿದು ಒಂದು ಬೆಳಗಾವಿಯ ಭಾಗದ ಗಡಿ ಭಾಗದ ಒಂದು ಹಳ್ಳಿಗೂ ತಲುಪಿಬಿಟ್ಟಿದೆ 40%. ಅದಕ್ಕೆ ಸಂತೋಷ್ ಪಾಟೀಲ್ ಅಂತವ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅದು ಇರಲಿ, ಅದು ಒಂದು ಕಡೆ ಚರ್ಚೆ. ಇಲ್ಲಿರ್ತಕ್ಕಂಥದ್ದು ಇಷ್ಟೆಲ್ಲ ಅವಾಂತರಗಳಾದರೆ ಉತ್ತರ ಕೊಡಬೇಕು. ಅದು ಬಿಟ್ಟು siddaramaiah ಸರ್ಕಾರದಲ್ಲಾಗಿಲ್ವಾ, siddaramaiah ಇವತ್ತೇನೋ ಪಾಪ ಅವ್ರು ಸುಧಾಕರ್ ಮಾತಾಡಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರದ್ದು. ಪ್ರಶ್ನೆ ಇರ್ತಕ್ಕಂಥದ್ದು ಫಾರ್ ಆರ್ಗ್ಯುಮೆಂಟ್ ಸೇಕ್ ನಾನು ಒಪ್ಕೊಂಡ್ಬಿಡ್ತೀನಿ, ಆಯ್ತಪ್ಪ ನಾವು ಕಾಂಗ್ರೆಸ್ ಸರ್ಕಾರದಲ್ಲಿ ತಪ್ಪುಗಳು ಮಾಡಿಬಿಟ್ಟಿದ್ದೀವಿ, ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದೀವಿ, ನೀವೇನಿಗೆ ಕಮಿಷನ್ ತಗೊಂಡಿದ್ದೀರಾ ಕಾಂಗ್ರೆಸ್ ಹತ್ರ, ನಿಮ್ಮನ್ನ ಯಾರು ಎನ್ಕ್ವೈರಿ ಮಾಡಬೇಡಿ ಅಂತ ಹೇಳಿದ್ದು? ಸರ್ಕಾರ ಯಾರ್ದಿದೆ?
ಅಂದ್ರೆ ನೀವು ಒಪ್ಕೊಂಡ್ರೆ ಅವರು ಒಪ್ಕೋಬೇಕು ಅನ್ನೋದ?
ನಾನು ಅದಲ್ಲ, ನಾನು ಆರ್ಗ್ಯುಮೆಂಟ್ ಚರ್ಚೆಗೋಸ್ಕರ ಹೇಳ್ತಾ ಇದ್ದೀನಿ.
ಓಕೆ,
ಒಂದು ಪಕ್ಷ siddaramaiah DK ಶಿವಕುಮಾರೋ, ರಮೇಶ್ ಬಾಬುನೋ ಇನ್ನೊಬ್ಬರೋ ತಪ್ಪು ಮಾಡಿದ್ದಾರೆ ಕಾಂಗ್ರೆಸ್ನವರು, ನಿಮ್ಮ ಆರೋಪ ಆದರೆ ನಮ್ದು NOC ಬೇಕಾ ನಿಮಗೆ? ಕಾಂಗ್ರೆಸ್ ಪಾರ್ಟಿ NOC ಬೇಕಾ ಅಥವಾ ಕಾಂಗ್ರೆಸ್ ಪಾರ್ಟಿಯಿಂದಲೂ 40% ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಂದರೆ ನಿಮಗೆ ಹೇಳಿ ನೋಡ್ರೆ ನಿಮ್ಮ ಕೇಸ್ ಹಾಕ್ಬಿಡ್ತೀವಿ, 40% ಕೊಡಿ 40% ಕೊಡಿ ಅಂತ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಾ? ಸರ್ಕಾರ ಯಾರ್ದಿರೋದು?
ಆಯ್ತು. ಮೋಹನ್ ದಾಸ್ರಿ ಅವರೇ,
ತಗೊಳ್ಳಿ, ಕೇಸ್ ರಿಜಿಸ್ಟರ್ ಮಾಡಿ. ಯಾಕೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ? ಇದು ಪ್ರಶ್ನೆ ಇರ್ತಕ್ಕಂಥದ್ದು ಸುಧಾಕರ್ ಅವರಿಂದ ಹಿಡಿದು ಎಲ್ಲರ ಮೇಲೆ ಗುರುತರವಾದಂಥ ಆರೋಪಗಳಿದೆ.
ಹಾ, ಅಲ್ಲ ಸರ್, ಈಗ ಅವರೇ ಮಾತು ಹೇಳ್ತಾರೆ ಅಂದ್ರೆ ನೀವು ಸರ್ಕಾರದಲ್ಲಿ ಇದ್ದೋರವರು ಒಳಗಿದ್ದೋರು ಅಂತ ಅದಕ್ಕೆ ವಿಶೇಷ ಅರ್ಥ ಪಡ್ಕೊಳ್ಳುತ್ತೆ.
ಬಹುತೇಕ ಇಲಾಖೆದು ಇಲ್ಲ ಒಂದೇ ಇಲ್ಲ ಒಂದೇ ಒಂದು ಇಲ್ಲ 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 ಒಂದೇ ಇಲ್ಲ ಇಲ್ಲ ಒಂದೇ ಒಂದು ಇಲ್ಲ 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 ಒಂದು ನಿಮಿಷ. ಒಂದು ಏನಂದರೆ, ಮಾಧುಸ್ವಾಮಿ ಅವರು ನಿನ್ನೆ ಇವತ್ತು ಮಾತಾಡಿದ್ದಾರೆ.
ಹಾ ಹಾ
ಅವರು ಅಸೆಂಬ್ಲಿಲಿ ಭಾಳ ಡಿಪ್ಲೊಮೆಟಿಕ್ ಆಗಿ BJPನ ಡಿಪೆಂಡ್ ಮಾಡ್ಕೋತಾರೆ. ಅದು ಒಂದು ಕಡೆ. ಚಿಕ್ಕನಾಯಕನಹಳ್ಳಿಗೆ ಬೇರೆ ರಾಜಕೀಯ ಪ್ರಚಾರಕ್ಕೆ ಹೋದಂಥ ಸಮಯದಲ್ಲಿ ಮಾಧುಸ್ವಾಮಿಯವರ ಮೇಲೆ ಕುಮಾರಸ್ವಾಮಿರವರು ಒಂದು ಆರೋಪ ಮಾಡೋರು, ಇವರು ಭಾಳಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ, ಇವ್ರ ಕ್ಷೇತ್ರದಲ್ಲಿ ಭಾಳಷ್ಟು ಅವ್ಯವಹಾರಗಳು ನಡೀತಾ ಇದೆ ಅಂತೇಳಿ. ಒಬ್ಬ ಲಾ ಮಿನಿಸ್ಟ್ರು ಒಂದು ಇದನ್ನು ಕಳ್ಕೊಂಡು, ಕಂಟ್ರೋಲ್ ಕಳ್ಕೊಂಡು ಸಿಂಗ್ಯುಲರಾಗಿ ಟೀಕೆ ಮಾಡಿದ್ದಾರೆ ಕುಮಾರಸ್ವಾಮಿ. ನಾನು ಪ್ರಶ್ನೆ ಹೇಳ್ತಕ್ಕಂಥದ್ದು, ನೀವು ಮಂತ್ರಿ ಸ್ಥಾನದಲ್ಲಿದ್ದೀರಾ ಅಂದರೆ you are the government. ಸರ್ಕಾರಕ್ಕೆ ಒಂದು ವಿರೋಧ ಪಕ್ಷ ಟೀಕೆ ಮಾಡಿದಾಗ ಅದನ್ನು ಇಲ್ಲ ನಿಮಗೆ ಶಕ್ತಿ ಇದ್ದರೆ ಆಯಿತು ನಾನು ಎನ್ಕ್ವೈರಿಗೆ ಹಾಕ್ತೀನಿ ಅಂತೇಳಿ, ಇಲ್ಲ ಉತ್ತರ ಕೊಡಿ. ನಾನು ಹೇಳ್ತಾ ಇರೋದು ಮಾಧುಸ್ವಾಮಿ ಅವ್ರದ್ದು ಎಕ್ಸಾಂಪಲ್ ಕೊಡ್ತಿರ್ತಕ್ಕಂಥದ್ದು. ಮಾಧುಸ್ವಾಮಿ ಅವರ ಅಭಿವೃದ್ಧಿ ವಿಚಾರ ಬಂದಾಗ ಆ ಚರ್ಚೆ ಬೇರೆ ಆಗುತ್ತೆ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ಸರ್ಕಾರದ ಒಬ್ಬ ಸಚಿವರಾಗಿ ಮಾಧುಸ್ವಾಮಿ ಇರ್ಬೋದು, ಸುಧಾಕರ್ ಇರ್ಬೋದು, ಅಥವಾ ನಮ್ಮ BC Patil ಇರ್ಬೋದು, ಯಾರೇ ಸಚಿವರು ಇರ್ಬೋದು, including chief minister Basavaraj Bommai, ವಿರೋಧ ಪಕ್ಷದ ಆರೋಪ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಕೊಡುವಂಥ ಸೌಜನ್ಯ ಇರಬೇಕು, ನೈತಿಕ ಶಕ್ತಿ ಇರಬೇಕು, ನಿಮ್ಮದು ಅಕೌಂಟಬಿಲಿಟಿ ಇದೆ, ಉತ್ತರದಾಯಿತ್ವ ಇದೆ.
ಓಕೆ.
ಆದರೆ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಕೆಸರನ್ನು ಎರಚುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ ನೀವು. ಇವತ್ತಿನವರೆಗೂ ಬೆಂಗಳೂರು ನಗರದಲ್ಲಿ 20,000 ಕೋಟಿ ಅವ್ಯವಹಾರದ ಆರೋಪ ಇದೆ. H Vishwanath MLC ಅವರು ಮಾಡಿದಂಥದ್ದು ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ 20,000 ಕೋಟಿ ಆರೋಪ ಇದೆ. ಸನ್ಮಾನ್ಯ ಯತ್ನಾಳ್ರವರು CM post 2,500 ಕೋಟಿಗೆ ಹರಾಜಾಗಿದೆ ಅಂತ ಹೇಳಿದ್ದಾರೆ.
ಅಲ್ಲ, ಅದನ್ನೇ ಸರ್ ನಾನು ಹೇಳಿದ್ದು. ಈಗ ಹೆಂಗೆ ಯತ್ನಾಳ್ ಅವ್ರು ಹೇಳಿದ್ರೆ ಮಹತ್ವ ಪಡೆಯತ್ತಲ್ಲ, ಯಾಕಂದ್ರೆ ಅವ್ರು ಅದೇ ಪಕ್ಷದವರು.
ನೋ ನೋ ನೋ
ಸಿಮಿಲರ್ಲಿ ಸುಧಾಕರ್ ಅವರು ಅವತ್ತಿನ ದಿನ ಅದೇ ಪಕ್ಷದಲ್ಲಿದ್ರು.
ನೋ
ಯಾವ ಪಕ್ಷ? ನಿಮ್ ಪಕ್ಷ, ಕಾಂಗ್ರೆಸ್ ಪಕ್ಷ.
ನಾನು ಹೇಳ
ಅವ್ರು ಹೇಳಿದ್ಮೇಲೆ ಇದನ್ನ ನಾವು ನಿಜ ಅಂತ ಒಪ್ಬೇಕಾ?
ನಾನು
ಅದಕ್ಕೆ ಹೇಳಿದ್ದು ವಿಶೇಷತೆ ಹೆಂಗ್ ಪಡ್ಕೊಳ್ಳುತ್ತೆ.
ಇಲ್ಲ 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 ಈಗ ನಾನು
ಸುಧಾಕರ್ ಅವ್ರು ಹೇಳೋದೇ ವಿಶೇಷತೆ ಪಡ್ಕೊಳ್ಳೋದು.
ಸುಧಾಕರ್
ಮೋಹನ್ ವಿಶ್ವ ಅವ್ರು ಹೇಳಿದ್ರೆ ಕಾಂಗ್ರೆಸ್ ಭ್ರಷ್ಟಾಚಾರ ಅಂತ ಅದು ಆರೋಪ ಆಗುತ್ತೆ ಸರ್. ಅದರ ವಿಶೇಷತೆ ಏನಪ್ಪಾ ಅಂದ್ರೆ ಮೋಹನ್ ವಿಶ್ವ ಅವರು ನಿಮ್ಮ ಪಕ್ಷದಲ್ಲಿ ಇರಲಿಲ್ಲ, ಸುಧಾಕರ್ ಅವರು ಅವತ್ತು ನಿಮ್ಮ ಪಕ್ಷದಲ್ಲೇ ಶಾಸಕರಾಗಿ ಕೆಲಸ ಮಾಡಿದವರು.
ಅಲ್ಲ,
ಅಂದ್ರೆ
ಅವಸ ನಾನು ಸ್ವೀಕಾರ ಮಾಡ್ತೀನಿ.
Please.
Sudhakar ಅವ್ರು ಹೇಳಿದಾರೆ ತಾನೆ, ನಾನು ನಮ್ಮ ಪಕ್ಷದ ಅಧ್ಯಕ್ಷ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಾವು ನಿಮಗೆ ಒಪ್ಪಿಗೆ ಕೊಡ್ತೀವಿ, ಎನ್ಕ್ವೈರಿಗೆ ಆರ್ಡರ್ ಮಾಡಿ. ನಿಮ್ಮ CML ಬಂದಿರತಕ್ಕಂಥ ಬಿಟ್ಕಾಯಿನ್ ಹಗರಣ ಇರ್ಬೋದು, 2,500 ಕೋಟಿಗೆ CM post ಹರಾಜಾಗಿರೋದು ಇರ್ಬೋದು, PSS scandal ಥರ ಬೇರೆ ಬೇರೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಆಗಿರ್ತಕ್ಕಂಥ ಹರಾಜು ಇರ್ಬೋದು, ಎಲ್ಲವನ್ನು ಎನ್ಕ್ವೈರಿಗೆ ಹಾಕಿ ಒಂದು ನ್ಯಾಯಾಂಗ ಎನ್ಕೆ ಕೊಡಿ.
Right right right.
ಇವತ್ತೇ ಸ್ವೀಕಾರ ಮಾಡ್ತೀವಿ ನಾವು.
ಅಲ್ಲ ಮೋಹನ್ ದಾಸ್ರಿ ಅವರೇ ಬಂದೆ, ಮೋಹನ್ ವಿಶ್ವ ಅವರೇ, I come to.
ನಮಗೆ ಹೋಲಿ ಇದಕ್ಕೆ ಸರ್ಕಾರ NOC ಕೊಡೋಕೆ, ಸರ್ಕಾರ NOC ಕೊಡೋಕ್ಕೆ ಕಾಂಗ್ರೆಸ್ ಪಾರ್ಟಿ NOC ಬೇಕಾ?
ಅಲ್ಲ, well said, well said.
ಹಾಂ.
Mohan Dasari ಅವರೇ, ಅಲಿಗೇಷನ್ಗೆ ಕೌಂಟರ್ ಅಲಿಗೇಷನ್, ಆರೋಪಕ್ಕೆ ಉತ್ತರ ಕೊಟ್ರೆ ಸರಿನಪ್ಪ. ಈ ಕೌಂಟರ್ ಅಲಿಗೇಷನ್ ಬಂದಾಗ ಆಮ್ ಆದ್ಮಿ ಪಕ್ಷ ಅದನ್ನ ಹೆಂಗ್ ನೋಡುತ್ತೆ?
ಇವತ್ತು ನಿಖಿಲ್ ಅವರು ಕೇಳಿಸ್ತಾ ಇದೆಯಾ?
ಕೇಳ್ತಿದೆ ಕೇಳ್ತಿದೆ, ಹೇಳಿ.
ಹಾ, ಸೊ ಇವತ್ತು ಏನು ಇವರೊಂದು ಭ್ರಷ್ಟಾಚಾರದ ಅಲಿಗೇಷನ್ ಮಾಡ್ತಾರೆ, ಅದಕ್ಕೊಂದು ಕೌಂಟರ್ ಅಲಿಗೇಷನ್ ಮಾಡ್ತಾರೆ. ಸೊ ಒಂದೊಂದು ಗ್ಯಾರಂಟಿ. ಇವತ್ತು ಭ್ರಷ್ಟಾಚಾರದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಎರಡು ಒಂದೇನೆ. ಇವತ್ತು ಬಿಜೆಪಿ ಅನ್ನೋದು ಹೊಸ ಕಾಂಗ್ರೆಸ್ ವಿತ್ ಹಿಂದುತ್ವ ಅಜೆಂಡಾ. ಅದು ಬಿಟ್ರೆ ಅಲ್ಲಿ ಏನೊಂದು ಭ್ರಷ್ಟಾಚಾರದಲ್ಲಿ ಒಂಥರ ರಾಜಾರೋಷವಾಗಿ ಇದ್ರು ಅವ್ರುಗಳೇ ಇವತ್ತು ಬಿಜೆಪಿ ಇರೋದು, ಮತ್ತೆ ಯಾರು ಅಲ್ಲ. ನೀವು ನೋಡಿ, ಸುಧಾಕರೇ ಆಗಿರ್ಲಿ, ಮುನಿರತ್ನನೇ ಆಗಿರ್ಲಿ, ST Somashekar ಆಗಿರ್ಲಿ, ಬೇರೆ ಬೇರೆ ಎಲ್ಲಾರುನು ಅದೇ ಒಂದು ಭ್ರಷ್ಟಾಚಾರ ಕೂಪದಿಂದ ಬಂದಿರೋರೇನೆ. ಸೊ ಇವತ್ತು ಇಬ್ಬರಿಗೂ ಹೇಗಂದ್ರೆ, ನೀನ್ ಸರ್ಕಾರದಲ್ಲಿದ್ದಾಗ ನಮ್ಮವ್ರನ್ನ ಯಾರನ್ನು ಅರೆಸ್ಟ್ ಮಾಡಬೇಡಿ, ನಾವು ಸರ್ಕಾರದಲ್ಲಿದ್ದಾಗ ಬಿಜೆಪಿ ಯಾರನ್ನು ನಾವು ಅರೆಸ್ಟ್ ಮಾಡಲ್ಲ.
ಚೆನ್ನಾಗಿದೆ
siddaramaiah ನವ್ರ ಸರ್ಕಾರ ಇತ್ತು, ಅವಾಗ ಎಷ್ಟು ಮಂದಿ ಬಿಜೆಪಿಯ ಮಂತ್ರಿಗಳನ್ನ, ಬಿಜೆಪಿಯ ಶಾಸಕರನ್ನ ಭ್ರಷ್ಟಾಚಾರದ ಅಲಿಗೇಷನ್ ಮೇಲೆ ಜೈಲಿಗೆ ಕಳ್ಸಿದ್ರು. ಅದಾದ್ಮೇಲೆ ಇವಾಗ ಈ ಸರ್ಕಾರ ಬಂತು. ಈ ಸರ್ಕಾರದಲ್ಲಿ ಎಷ್ಟು ಮಂದಿ ಕಾಂಗ್ರೆಸ್ನ ಶಾಸಕರನ್ನ, ಮಂತ್ರಿಗಳನ್ನ ನೀವು ಇವತ್ತು ಜೈಲಿಗೆ ಕಳ್ಸಿದೀರಾ? ಇಂಧನ ಇಲಾಖೆ ಬಗ್ಗೆ ಮಾತಾಡ್ತಾರೆ. ಇಂಧನ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಒಂದು ಟೈಮಲ್ಲಿ DK Shivakumar ಅವರು ಮಾತಾಡಿದ್ರು. ಈ ಸರ್ಕಾರ ಬಂದಾದ್ಮೇಲೆ ಹಳೆಯ ಸರ್ಕಾರದಿಂದನೇ ಈ ಒಂದು ಭ್ರಷ್ಟಾಚಾರದ ಆಗಿದೆ ಅಂತ ಹೇಳಿದ್ರು.
ಈಗ ಮೋಹನ್ ದಾಸ್ರಿ ಅವರೇ, ಅಲ್ಲ ನೀವು ಕರೆ ಅಲ್ಲ ನೀವು ಹೇಳಿದಿರಿ ಬಿಡಿ, ಅಲಿಗೇಷನ್ ಕೌಂಟರ್ ಅಲಿಗೇಷನ್.
ಅವ್ರು ಇವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ಆದ್ರೆ ಅವ್ರನ್ನ ಅರೆಸ್ಟ್
ಅವತ್ತಿನ ದಿನ ಶೋಭಾ ಕರಂದ್ಲಾಜೆ ಅವರು, ಅದಾದ್ಮೇಲಿಂದ DK Shivakumar ಅವರು, ಅವರಿದ್ದಾಗ ಆರೋಪ ಮಾಡಿದ್ರು, ಸ್ಟ್ಯಾಂಡಿಂಗ್ ಕಮಿಟಿ ಆಯ್ತು, ಅದೇನು ಆಗ್ಲಿಲ್ಲ.
ಹೌದು
ಅಂದ್ರೆ ನೀವು ಹೇಳ್ದಂಗೆ ನೀವು ಬಂದಾಗ ನಮಗ್ ತೊಂದರೆ ಮಾಡಬೇಡಿ, ನಾವು ಬಂದಾಗ ನಿಮಗೆ ತೊಂದರೆ ಮಾಡಲ್ಲ. ಆದ್ರೆ ನಿಮ್ಮ ಮೇಲೆ ಆರೋಪ ಬರುತ್ತಲ್ಲ. ಸತ್ಯೇಂದ್ರ ಜೈನ್ ಹೆಸರು ಎತ್ತಾರೆ,
ಮಾಡ್ತಾರೆ.
ಅಲ್ಲ, ಅದ್ರ ಕತೆ ಪೂರ್ತಿ ಹೇಳ್ಬೇಕು ನಾನು.
ಮನೀಶ್ ಸಿಸೋಡಿಯಾ ಹೇಳ್ತಾರೆ, ಎಕ್ಸೈಸ್ ಪಾಲಿಸಿ ಅಂತಾರೆ. ಅವಾಗ ಆಮ್ ಆದ್ಮಿ ಪಕ್ಷ ಹೆಂಗ್ ರಿಯಾಕ್ಟ್ ಮಾಡುತ್ತೆ?
ಇವಾಗ ನೋಡಿ, ನೀವ್ ಹೇಳ್ತಾ ಇದ್ದೀರಾ ಹೊಸ ಅಬಕಾರಿ ನೀತಿ ಬಗ್ಗೆ. ಹೊಸ ಅಬಕಾರಿ ನೀತಿದು ಚಾರ್ಜ್ ಶೀಟ್ ಹಾಕಿದ್ರಲ್ಲ, ಅದ್ರಲ್ಲಿ ಮನೀಶ್ ಸಿಸೋಡಿಯಾ ಹೆಸರೆಲ್ಲಿದೆ? ಮನೀಶ್ ಸಿಸೋಡಿಯಾ ಅವರ ಹೆಸರೇ ಇಲ್ಲ. 2-3 ಸರಿ CBI raid ಮಾಡಿದ್ದಾರೆ ಇದೇ ನ್ಯೂ ಎಕ್ಸೈಸ್ ಪಾಲಿಸಿ ಬಗ್ಗೆ. ಏನ್ ಸಿಕ್ಕಿದೆ? ಏನಂದ್ರೆ ಏನು ಸಿಕ್ಕಿಲ್ಲ. ಈ ಒಂದು ಹೊಸ ಅಬಕಾರಿ ನೀತಿನ ಈ ಒಂದು ಬಿಜೆಪಿ ಸರ್ಕಾರ ಸುಮ್ಮನೆ ಜಸ್ಟ್ ಆಮ್ ಆದ್ಮಿ ಪಾರ್ಟಿನ ಟಾರ್ಗೆಟ್ ಮಾಡಕ್ ಮಾತ್ರ ಮಾಡ್ತಾ ಇರೋದು. ಒಂದ್ ಅರ್ಥ ಮಾಡ್ಕೊಳ್ಳಿ, ಡೆಲ್ಲಿಯಲ್ಲಿ 25 ವರ್ಷ ಇದ್ದಿದ್ದು ಏನದು ಕನಿಷ್ಠ ಏಜ್ ಇದ್ದಿದ್ದು, ವಯಸ್ಸಿದ್ದಿದ್ದು ಆಲ್ಕೋಹಾಲ್ ಕನ್ಸಂಪ್ಷನ್ಗೆ, ಅದನ್ನ 21ಕ್ಕೆ ತಗೊಂಬಂದ್ರು ಹೊಸ ಅಬಕಾರಿ ನೀತಿಯಲ್ಲಿ. ನಮ್ಮ ರಾಜ್ಯದಲ್ಲಿ ಈ ಸರ್ಕಾರ ಏನ್ ಮಾಡಕ್ ಹೋಗಿತ್ತು? 21 ವರ್ಷದಿಂದ 18 ವರ್ಷಕ್ಕೆ ತಗೊಳಕ್ ಹೋಯ್ತು. ಅಂದ್ರೆ ಅಪ್ರಾಪ್ತ ಮಕ್ಕಳಿಗೆ ಕುಡಿಸಿ ಅದರಿಂದ ದುಡ್ಡು ಮಾಡ್ಬೇಕು ಅಂತ ಯೋಚನೆ ಮಾಡೋ ಒಂದು ಬಿಜೆಪಿ ಸರ್ಕಾರ.
ಸರ್ ಟೆಕ್ನಿಕಲಿ ಸ್ಪೀಕಿಂಗ್ ಅಲ್ಲ ಮೋಹನ್ ದಾಸ್ ಅವರೇ, ನೀವು ಹೇಳೋದು ಕರೆಕ್ಟ್ ಇದೆ.
ಅವ್ರು ಮಾಡ್ತಾ ಇರೋ ಅಲಿಗೇಷನ್ ಎಕ್ಸೈಸ್ ಪಾಲಿಸಿಯಲ್ಲಿ ಯಾವುದೇ ರೀತಿಯಾದ ಭ್ರಷ್ಟಾಚಾರ ಆಗಿಲ್ಲ.
ನಿಮ್ಮ ಭಾವನೆಗೆ ನನ್ನ ಸಮರ್ಥನೆ ಇದೆ. ಪಾಯಿಂಟ್ ಏನಂದ್ರೆ 18 ಅಪ್ರಾಪ್ತ ಅಲ್ಲ ಪ್ರಾಪ್ತ.
ಮಾಡ್ಲಿ, CBI raid ಮಾಡ್ಲಿ, ನೋಡೋಣ.
ಒಂದು 18 ಮಾರಲಿ ಅಂಡ್ ಸೋಷಿಯಲಿ ಓಕೆ, ಅದನ್ನ ನಾವು ಇನ್ನೊಂದು ದಿವಸ ಚರ್ಚೆ ಮಾಡೋಣ. ಬಟ್ you are right, ಅದೊಂದು ಚರ್ಚೆ ಆಗಿತ್ತು. ಅದು ಚರ್ಚೆ ನಿಮ್ಮಂಥವ್ರು ಎಲ್ಲ ಆಕ್ರೋಶ ವ್ಯಕ್ತಪಡಿಸಿದ ಮೇಲೆ ಅದು ನಿಂತೋಯ್ತು. ನಜ್ಮಾ ಅವ್ರ ಹತ್ರ ಹೋಗಿ ಕಡೆ ಮಾತು ನಿಮ್ಮ ಹತ್ರ ಬರ್ತೀನಿ ಮೋಹನ್ ವಿಶ್ವ ಅವರೇ. ಭ್ರಷ್ಟಾಚಾರ ಅನ್ನೋ ವಿಷಯ ಬಂದಾಗ ನಾನು ನಿನ್ನ ಬೆನ್ ಕೆರಿತೀನಿ, ನೀನು ನನ್ನ ಬೆನ್ ಕೆರಿ.
ಹೌದು,
ಈ ವ್ಯವಸ್ಥೆ ಹೆಂಗೆ? ನೀವು ಸಮ್ಮಿಶ್ರ ಸರ್ಕಾರ ಇಬ್ಬರ ಜೊತೆನೂ ಮಾಡ್ಬಿಟ್ಟಿದ್ದೀರಿ. ಅಂದ್ರೆ ಅವ್ರು ಹೇಳ್ಬೋದು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂಗೆ, ನಿಮ್ಮ ಸರ್ಕಾರ, ನೀವು ಇಬ್ಬರ ಜೊತೆನೂ ಸರ್ಕಾರ ಮಾಡಿದವರು, ನಿಮ್ಮ ಮೇಲೆ ಭ್ರಷ್ಟಾಚಾರ ಆರೋಪ, ನೀವೇನ್ ಮಾಡ್ತೀರಿ?
ನಮ್ಮಲ್ಲಿ ಯಾವ ಭ್ರಷ್ಟಾಚಾರದ ಆರೋಪ ಇದೆ?
ಅಲ್ಲ ಹೇಳ್ಬೇಕು ಅಂದ್ರೆ ಪಟ್ಟಿ ಇದೆ, ಅಲ್ಲ ಜಸ್ಟ್ ಜನರಲ್ ಆಗಿ.
ಅಲ್ಲ, ಇದೆರಡು ರಾಷ್ಟ್ರೀಯ ಪಕ್ಷಗಳಿಗೆ ಜನರ ಬಗ್ಗೆ ಎಷ್ಟೊಳ್ಳೆ ಹಿತಾಸಕ್ತಿ ಇದೆ ಅನ್ನೋದು ಗೊತ್ತಾಗ್ತದೆ. ಕಾಂಗ್ರೆಸ್ಗೆ ಸಮಸ್ಯೆ ಇದ್ರೆ ಬಿಜೆಪಿ ಜೊತೆಗೆ ಅಪೋಸ್ ಮಾಡ್ತಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದೆ ಅಂತ ಆದ್ರೆ ಇನ್ವೆಸ್ಟಿಗೇಷನ್ಸ್ಗಳು ಮಾಡಿಸ್ಲಿ, ಇವ್ರುಗಳು ಪ್ರತಿಭಟನೆ ಮಾಡ್ಲಿ, ಈ ಮೂಲಕ ಕೆಲಸ ಮಾಡ್ಲಿ. ಇವರ ಇಬ್ಬರ ನಾನು 40% ತಗೋತೀನಿ, ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬಂದಾಗ ನಮ್ದೇನಾದ್ರೂ ಬಂದ್ಬಿಟ್ರೆ ನಾವು 50% ತಗೊಳ್ಳೋದ ಅನ್ನೋ ಲೆವೆಲ್ಗೆ ಕಾಂಗ್ರೆಸ್ ಮೆಂಟಾಲಿಟಿ ರೆಡಿ ಆಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಈ ಗುಮ್ಮನ್ ತೋರಿಸಿ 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 ಹೆದರಿಸ್ತಿದ್ದಾರೆ. ಇವತ್ ನಾವೇನ್ ಅರ್ಥ ಮಾಡ್ಕೊಳ್ಬೇಕಂದ್ರೆ ಈ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಜನರ ಹಿತಾಸಕ್ತಿ ಇಲ್ಲ.
ನಮ್ GST ಬರಬೇಕು ಕರ್ನಾಟಕದ್ದು, ಕರ್ನಾಟಕದ ಜನರ ಪಾಲು. ಇದನ್ನ ತಗೊಳ್ಳೋದಕ್ಕೆ ಬಿಜೆಪಿ ಎಷ್ಟು ಮಟ್ಟಕ್ಕೆ ಪ್ರಯತ್ನ ಮಾಡಿದೆ
ಅಲ್ಲ, ಭ್ರಷ್ಟಾಚಾರದ ಪಾಯಿಂಟು ನನ್ನ ಹತ್ರ ಸಮಯ ಭಾಳ ಕಮ್ಮಿ ಇರೋದ್ರಿಂದ you are right, 5,000 ಕೋಟಿ ಇನ್ನೂ ಜಾಸ್ತಿ ಬರಬೇಕು, ಅದು ಬರಬೇಕು.
ಅಲ್ವಾ?
Will talk about it on another day Najma. ಈಗ ಮೋಹನ್ ವಿಶ್ವ ಅವರೇ, ಅಲ್ಲ ನೀವು ಹೇಳ್ಬಿಡಿ ಸರ್, ಅಲ್ಲ ನೀವು
ಆಮೇಲೆ ಉತ್ತರ ಕೊಡೋದು, ಅದಾದಮೇಲೆ ಉತ್ತರ.
ಅಲ್ಲ, ನೀವ್ ಹೇಳ್ಬಿಡಿ ಸರ್,
ಅಲ್ಲ
ಹೇಳ್ಬಿಡಿ, ಆಮೇಲೆ ಮೋಹನ್ ವಿಶ್ವನ I finish off with Mohan
ಲಾಸ್ಟ್
ಒಂದೇ ನಿಮಿಷ.
ಮುಗಿಸ್ಬಿಡಿ.
ಇವ್ರು ಹೇಳ್ತಾ ಇದ್ರಲ್ವಾ ಆಗ್ಲೇ ನಳಿನ್ ಕುಮಾರ್ ಕಟೀಲ್ ವಿಚಾರ ಬಂದಾಗ್ಲೂ ಇವರು ಭ್ರಷ್ಟಾಚಾರನೆಲ್ಲ ಮುಚ್ಚಾಕ್ಬೇಕು ಅನ್ನೋದಕ್ಕೆ ಇವತ್ತು ಬಿಜೆಪಿ ಸರ್ಕಾರ ರೆಡಿ ಆಗಿದೆ. ನಾನು ವಿರೋಧ ಪಕ್ಷದ ಬಗ್ಗೆ ಮಾತಾಡಕ್ ಹೋಗಲ್ಲ.
ಅಲ್ಲ ಈಗ ನಾನು ಹಂಗಂದ್ರೆ, ಅಲ್ಲ ಇಲ್ಲಿರೋ ಬೇರೆ ಮೂರು ಪಕ್ಷಗಳಿಗೆ JDS, Congress, Aam Aadmi ಪಕ್ಷಕ್ಕೆ ಕೇಳ್ಬೋದಾ?
ಆಡಳಿತ ಪಕ್ಷ
ಪದೇ ಪದೇ ಭ್ರಷ್ಟಾಚಾರದ ಆರೋಪ ನೀವೆಲ್ಲರೂ ಏನಕ್ಕೆ ಮಾಡ್ತೀರಿ ಅಂದ್ರೆ ಮೋದಿ ಫ್ಯಾಕ್ಟರ್ನ ಕುಗ್ಗಿಸ್ಬಿಡ್ಬೇಕು. ಯಾಕೆ ಅಂತ ಹೇಳ್ತೀನಿ, ನಾನು ಅವಾಗ್ಲೇ ಹೇಳ್ದೆ, ಇಲ್ಲಿವರೆಗೂ ನಡೆದಿರುವಂತ ಎಲ್ಲ ರಾಜ್ಯ ಚುನಾವಣೆಗಳಲ್ಲೂ ಭ್ರಷ್ಟಾಚಾರ ಅನ್ನೋದು ತುಂಬಾ ದೊಡ್ಡ ವಿಷಯವಾಗಿರ್ಲಿಲ್ಲ.
ನಿಖಿಲ್, ಟು ಬಿ ಪ್ರಾಕ್ಟಿಕಲ್,
ಆದ್ರೆ ಕರ್ನಾಟಕದಲ್ಲಿ let's face it, it is a big issue, it is a big issue.
practical ಹೇಳಬೇಕು ಅಂತ ಅಂದ್ರೆ ಕಾಂಗ್ರೆಸ್ siddaramaiah ಅವರು ಒಂದ್ಸರಿ ಭ್ರಷ್ಟಾಚಾರದ ವಿರುದ್ಧ, ಬಿಜೆಪಿ ಮಾಡಿದ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಮಾಡ್ಕೊಂಡು ಸರ್ಕಾರ ತರೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಿದ್ರು ಅನ್ನೋದು ಗೊತ್ತಿದೆ. ಕರ್ನಾಟಕದ ಮಟ್ಟಿಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಇದು ಹೊಸದೇನಲ್ಲ. ಇದ್ರ ಹಿಂದೆ ಕೂಡ ಭ್ರಷ್ಟಾಚಾರದ ವಿರುದ್ಧದ ಹೋರಾಟಗಳು ನಡೆದಿದೆ, ಸರ್ಕಾರಗಳು ಬಂದಿದೆ ಹೋಗಿದೆ, ಸೆಕೆಂಡ್ರಿ.
ಅಲ್ಲ
ಅದನ್ನ ಇಟ್ಕೊಂಡು ಎಲೆಕ್ಷನ್ ಮಾಡಿದ್ರೆ ಸೆಕೆಂಡ್ರಿ.
ಹೋರಾಟ ಒಂದು ಕಡೆ, ಈ ರಿಪೀಟೆಡ್ ಉಲ್ಲೇಖ ಇದೆಯಲ್ಲ, ಇದ್ರ ಹಿಂದೆ ಉದ್ದೇಶ ಅಂತ.
ಬಟ್ ಇತಿಹಾಸದಲ್ಲಿ ಕಂಡು ಕೇಳರಿಯದ ಮಟ್ಟಿಗೆ 40% ಮಾಡ್ತಿದಾರಲ್ಲ, ಕಂಡು
ಅಲ್ಲ, ಲಾಜಿಕಲ್ ಆಗಿ ಮಾಡ್ಬೇಕು ಅಂದ್ರೆ there are multiple other ways.
ನಾನು
ನೀವು
ಕೇಳರಿಯದ ಹಾಗೆ
ಮಾತಾಡ್ಬೇಕು
ಸಿಗ್ನಲ್ ಹತ್ರ ಪ್ಲೆಕಾರ್ಡ್ ಇಟ್ಕೊಂಡು ನಿಂತ್ಕೋಬಹುದು, ಕೋರ್ಟ್ಗೂ ಹೋಗ್ಬೋದು, ಲೋಕಾಯುಕ್ತಕ್ಕೂ
40% ಮಾಡ್ತಿದಾರಲ್ಲ ಇವರು.
ಕೇಳಿ Nikhil,
ಹೋಗ್ಬೋದು. ಈಗ Lokayukta is back in action.
ಅಲ್ಲ,
ನಾನು
ಟೈಮ್ ಇಲ್ಲ, I want to finish
ಇವತ್
just ಹೇಳಿದೆ, ಒಂದೇ ಒಂದು ಸೆಕೆಂಡ್ ರಮೇಶ್ ಬಾಬು ಮುಗಿಸ್ಬಿಡ್ಲಿ.
Nikhil.
I know he'll finish it quick, please.
ಸಮಯದ ಅಭಾವ ಇದ್ದಿದ್ದರಿಂದ ಆಗಲೇನೂ ಅವರು ಕಾಂಗ್ರೆಸ್ ಬಗ್ಗೆ ಮಾತಾಡೋರು, ಬೇರೆ ವಿಷಯದಲ್ಲಿ ನಾನು ಇಂಟರ್ಫಿಯರ್ ಮಾಡೋಕ್ಕಾಗಲಿಲ್ಲ. ಪಾಪ ಅವರು ಭಾಳ ಆಸಕ್ತಿಯಿಂದ ಮಾತಾಡಿ ಕೈ ತೋರ್ಸ್ಕೊಂಡು ತೋರ್ಸ್ಕೊಂಡು ಮಾತಾಡ್ತಾ ಇರಲಿ. ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಮೊದಲು ಗುರುತರ ಆರೋಪ ತುಂಡುಗುತ್ತಿಗೆನಲ್ಲಿ ಬಂದಿದ್ದೇ ಅವರ ನಾಯಕರ ಮೇಲೆ. ಅದು ಎಲ್ಲ ಈ ದೇಶದ ಜನ ಎಲ್ಲ ಕಂಡಿದ್ದಾರೆ. ಅದಕ್ಕೆ ಇವತ್ತಿನವರೆಗೂ ಅವ್ರಿಗೆ ಉತ್ತರ ಕೊಡೋಕ್ಕಾಗಿಲ್ಲ. ನಾನು ಕೋಟ್ ಮಾಡೋಕ್ಕೆ ಹೋಗಲ್ಲ, ನಾನು ಯಾಕೆಂದ್ರೆ ಅವ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಗೌರವ ಇದೆ, ಅವ್ರ ಹೆಸರು ನಾನು ಕೋಟ್ ಮಾಡಲ್ಲ, ಜನಕ್ಕೆ ಅರ್ಥ ಆದ್ರೆ ಸಾಕು ಯಾರು ತುಂಡುಗುತ್ತಿಗೆ ಆರೋಪಕ್ಕೆ ಈಡಾದ್ರು ಅಂತೇಳಿ.
ಅಲ್ಲ
ಎರಡನೇದು, ಸನ್ಮಾನ್ಯ ಕುಮಾರಸ್ವಾಮಿರವರು ಪ್ರತಿ ಸಲ ಹಿಟ್ ಅಂಡ್ ರನ್, ಅವ್ರ ಮೇಲೆ ಬಂದಿರತಕ್ಕಂಥ ಯಾವ ಆರೋಪಗಳಿಗೂ ಇವತ್ತಿನವರೆಗೂ ಕೊಟ್ಟಿಲ್ಲ. ಭಾರತ್ ಹೌಸಿಂಗ್ ಸೊಸೈಟಿನಲ್ಲಿ ಇದು ಸೈಟ್ ಅಲಾಟ್ಮೆಂಟ್ ಸಂಬಂಧ ಇವತ್ತು ಸಹ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಬಾಕಿ ಇದೆ. ಮೈನಿಂಗ್ ಲತಾ ಮೈನ್ಸ್ ಚಿಕ್ಕನಾಯಕನಹಳ್ಳಿ ಅದಕ್ಕೆ ಸಂಬಂಧಪಟ್ಟಂತೆ ಹಗರಣ ಬಾಕಿ ಇದೆ. ಯಾಕೆ ಹೋಟೆಲ್ ತಾಜ್ ವೆಸ್ಟ್ ಎಂಡಲ್ಲಿ ರೂಮ್ ಮಾಡ್ಕೊಂಡು ಇವ್ರು ಕೂತಿದ್ರು ಅಂತದ್ದು ಜನಕ್ಕೆ ಗೊತ್ತಿದೆ. ಹಂಗಾಗಿ ಭ್ರಷ್ಟಾಚಾರದ ನಾಯಕರು ಯಾರು ಅಂತ ಗೊತ್ತಿದೆ.
ಆಯ್ತು,
ಅಲ್ಲ ಅಲ್ಲ ಅಲ್ಲ, ಭ್ರಷ್ಟಾಚಾರದ
ಮತ್ತು ದಯಮಾಡಿ ನೋಡಿ,
ಅಲ್ಲಿಗೆ ಅಲ್ಲ ಅಲ್ಲ ಒಂದ್ ನಿಮಿಷ
ಆರೋಪ ಕಾಂಗ್ರೆಸ್ ಮತ್ತೆ
ದಯಮಾಡಿ
ನಜ್ಮಾರ ಮುಗಿಸ್ಬಿಡ್ಲಿ
ಬಿಜೆಪಿ ವಿರುದ್ಧ.
ಡೋಂಟ್ ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ, ಇಲ್ಲ ಒಂದೇ
ರೀ, ನಜ್ಮಾರ ಪ್ಲೀಸ್.
ಆಯ್ತಾಯ್ತು, ಮಾತಾಡಿ ಮಾತಾಡಿ
ರಮೇಶ್ ಬಾಬು
ಅವ್ರು ಮಾತಾಡ್ಬೇಕಾದ್ರೆ
ಮಾತಾಡಿ
ಮುಗಿಸ್ಬಿಡಿ ಸರ್, ಮುಗಿಸ್ಬಿಡಿ.
ಮಾತಾಡಿಲ್ಲ.
ಮಾತಾಡಿ.
ಒಬ್ಬ ರಿಟೈರ್ಡ್ ಅಸಿಸ್ಟೆಂಟ್ ಕಮಿಷನರು ಕೇತ್ಮಾರ್ನಹಳ್ಳಿನಲ್ಲಿ ಇವರು ಬಿಡದಿ ಹತ್ರ ಎಷ್ಟು ಜಮೀನು ಅಕ್ರಮವಾಗಿ ತಗೊಂಡಿದ್ದಾರೆ ಅಂತ ಆರೋಪ ಮಾಡಿದಾಗ ಕುಮಾರಸ್ವಾಮಿ ಅವರಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ.
ಮೋಹನ್ ವಿಶ್ವ ಮಾತಾಡಿ.
ನನಗೆ ಭ್ರಷ್ಟಾಚಾರದಲ್ಲಿ ನನಗೆ ವಿಶ್ವಾಸ ಇಲ್ಲ, ಅದಿಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಸನ್ಮಾನ್ಯ JDS ನಾಯಕರುಗಳು ಇವರೇನೋ ಸತ್ಯ ಹರಿಶ್ಚಂದ್ರರು ಇನ್ನೆಲ್ಲ ಕಳ್ಳರು ಅನ್ನೋದು ಮಾತಾಡೋದು ಬಿಡಬೇಕು. ಇವ್ರ ಪಟ್ಟಿ BJP Congress ಎರಡು ಮೀಸಲುವಷ್ಟು ಪಟ್ಟಿ ಇವ್ರದ್ದಿದೆ.
ಆಯ್ತು, ಮೋಹನ್ ವಿಶ್ವ ಅವರೇ, ನಾನು ಕಡೆದಾಗಿ ಮತ್ತೆ ಹೇಳ್ತೀನಿ.
ಖಂಡಿತವಾಗ್ಲೂ ಇಲ್ಲ. ನೀವು ಅದನ್ನ ದಾಖಲೆ ಸಮೇತ ತಂದು ಇಡ್ಬೋದು, ದಾಖಲೆ ಸಮೇತ ಜನರ ಎದುರಿಗೆ ತಂದಿಡಿ, ಅವಾಗ ಒಪ್ಕೊಳ್ಳೋಣ.
ಅದು ನೆಕ್ಸ್ಟ್ ಸರ್ಕಾರ ಬಂದಾಗ ನಾವು ಅದೇ ಪ್ರಶ್ನೆ ಕೇಳ್ಬೋದು, NOC ಬೇಕಾಗಿಲ್ಲ, ನೀವು ಯಾಕೆ ತನಿಖೆ ಮಾಡಬಾರ್ದು ಅಂತ. ಒಂದು ನಿಮಿಷ ಮೋಹನ್ ವಿಶ್ವ ಅವರೇ, ಭ್ರಷ್ಟಾಚಾರದ ಆರೋಪ ಬೇರೆ ರಾಜ್ಯಕ್ಕೂ ಕರ್ನಾಟಕಕ್ಕೂ ವ್ಯತ್ಯಾಸ ಇದೆ. ಭ್ರಷ್ಟಾಚಾರ ತನ್ನದೇ ಆದ ಒಂದು ಡೈನಮಿಕ್ ಅನ್ನ ಕರ್ನಾಟಕದ ಚುನಾವಣೆಗೆ ಸೇರಿಸ್ಕೊಂಡ್ಬಿಟ್ಟಿದೆ. ನೀವು ಇಲ್ಲಿ ಬರೀ ಮೋದಿ ಫ್ಯಾಕ್ಟರ್ ಮೇಲೆ ಡಿಪೆಂಡ್ ಆಗಕ್ ಆಗೋದಿಲ್ಲ. ಮೋದಿ ಅವ್ರು ಇಲ್ಲಿವರೆಗೂ ಎಲ್ಲೇ ಪ್ರಚಾರಕ್ಕೆ ಹೋಗಿದ್ರು ಭ್ರಷ್ಟಾಚಾರದ ಇಷ್ಟು ದೊಡ್ಡ ಸವಾಲು ಅವ್ರ ಮುಂದೆ ಇರಲಿಲ್ಲ. ಈಗ ಅಟ್ the same time ವಿಪಕ್ಷಗಳು ಈ ಮೋದಿ ಫ್ಯಾಕ್ಟರ್ನ ಕುಗ್ಗಿಸ್ಬೇಕು ಅಂತಾನೆ ಪದೇ ಪದೇ ಭ್ರಷ್ಟಾಚಾರ ಆರೋಪ ಮತ್ತೆ ಉಲ್ಲೇಖ ಮಾಡ್ತಾರ. ಪ್ಲೀಸ್
ನೋಡಿ ನಿಖಿಲ್, ನಾವು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ಇದೇ siddaramaiah ಡಿನೋಟಿಫಿಕೇಶನ್ಗೆ ಬೇರೆ ಹೆಸರಿಟ್ಟು ರೀಡು ಅಂತ ಹೇಳಿ 900 ಎಕರೆ ಮಾಡಿ 10,000 ಕೋಟಿ ಆಲ್ಮೋಸ್ಟ್ ಸ್ಕ್ಯಾಮ್ ಅದು. ಎಷ್ಟೋ ಲಕ್ಷಾಂತರ ಸಾವಿರಾರು ಜನಕ್ಕೆ ಅವರು ಏನು ಹೇಳ್ತಾರೆ ಅದಕ್ಕೆ ವಸತಿ ಇಲ್ದಂಗೆ ಮಾಡಿಬಿಟ್ರು. ಆ ವಿಚಾರದಲ್ಲಿ ಡೀಟೈಲ್ಡ್ ಆಗಿ ಪಿನ್ ಟು ಪಿನ್ ಪ್ರೂಫ್ ಸಮೇತ ಹೋಗಿ ತನಿಖೆ ಮಾಡಿ ಅಂತ ಕೊಟ್ಟಾಗ ಮಾಡೇ ಇಲ್ಲ ಇವರು. ಬಟ್ ಇವ್ರಿವತ್ತು ಒಂದು ಬೇಸ್ಲೆಸ್ ಅಲಿಗೇಷನ್ ಏನು ಕೊಟ್ಟಿಲ್ಲ ಇದುವರೆಗೂ. 40%ಗೆ ಯಾರು ಕೊಟ್ರಿ, ಏನು ಕೊಟ್ರಿ, ಏನೂ ಇಲ್ಲ. ತಿರ್ಗಾ ಕೆಂಪಣ್ಣವ್ರ ಬಗ್ಗೆ ಹೇಳಿದ್ರು. ಆ ಕೆಂಪಣ್ಣವರು ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ, JDS ಅವರು ಇದ್ದಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ಅವ್ರು ಆರೋಪ ಮಾಡ್ತಾ ಇರೋದು, ಅವ್ರು ಆಡಿಯೋಗಳು ಕೊಡ್ತಾ ಇರೋದು ಯಾರ ಬಗ್ಗೆ? ಬರೀ ಬಿಜೆಪಿ ಅವ್ರ ಬಗ್ಗೆ. ಹಾಗಾದ್ರೆ ಅವ್ರ ಹತ್ರ ಕಾಂಗ್ರೆಸ್ JDS ಇಲ್ವಾ? ಇದು ಕಾಂಗ್ರೆಸ್ ಪ್ಲಾಂಟೆಡ್ ಕೆಂಪಣ್ಣ ಅಷ್ಟೇ, ಇನ್ನೇನೂ ಇಲ್ಲ. ನೀವು ರಾಷ್ಟ್ರ ಮಟ್ಟದಲ್ಲೂ ಹಿಂಗೆ ಮಾಡಿದ್ರಪ್ಪ, ರಫೇಲ್ ವಿಚಾರದಲ್ಲಿ ಹಿಂಗೆ ಏನೇನೋ ಧೂಳೆ ಬಿಸ್ಬಿಟ್ರು, ಏನಾಯ್ತು ಕೊನೆಗೆ? ಅಲ್ಲೂ ಏನೂ ಆಗಲಿಲ್ಲ. ತಿರ್ಗಾ ರಾಜ್ಯದಲ್ಲಿ ತಗೊಳ್ಳಿ, ಬಿಟ್ಕಾಯಿನ್ ವಿಚಾರದಲ್ಲಿ ಏನ್ ಪೇಪರ್ ಕಟಿಂಗ್ಗಳು ಅಥವಾ ನಿಮ್ಮ ನ್ಯೂಸ್ ಚಾನಲ್ ಅಲ್ಲಿ ಬಂದಿರೋದನ್ನೇ ತಗೊಂಡು ಕೂತ್ಕೊಳ್ಳೋ ಪ್ರೆಸ್ ಕಾನ್ಫರೆನ್ಸ್ ಮಾಡೋದಕ್ಕೆ. ಮತ್ತೆ ಇನ್ನೊಂದ್ಸಲಿ ಅಲ್ಲೇನ್ ಮಾಡಿದ್ರು? ಅಲ್ಲೂ ಏನೂ ಮಾಡಿಲ್ಲ. ಈ 40% ವಿಚಾರದಲ್ಲೂ ಅಷ್ಟೇ ಏನೂ ಮಾಡ್ತಾ ಇಲ್ಲ. ಮತ್ತೆ ಕೇಳಿ, ಇವ್ರ ಅವಧಿಯಲ್ಲಿ siddaramaiah ವಿಚಾರದಲ್ಲಿ 59 ಕೇಸ್ ಇತ್ತಲ್ಲಪ್ಪ, ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಇತ್ತಲ್ಲ, ಯಾಕಾಗಾರೆ ಕಂಪ್ಲೇಂಟ್ ಕೊಟ್ಟಾಗ ತನಿಖೆ ಮಾಡಲಿಲ್ಲ?
ಮೋಹನ್, ಹತ್ರ ಸಮಯ ಇರೋದು ಬಹಳ ಕಮ್ಮಿ, please.
ಲೋಕಾಯುಕ್ತನ ಫುಲ್ ವೀಕ್ ಮಾಡ್ಬಿಟ್ಟಾಗಾರೆ ಎಷ್ಟು ಸಾವಿರ ಕೋಟಿ ಲೂಟಿ ಮಾಡಿದ್ರು. ಮತ್ತೆ JDS ಅವ್ರು ಹೇಳ್ತಾ ಇದ್ರು, ರಮೇಶ್ ಬಾಬು ಅವ್ರು ಹೇಳ್ದಂಗೆ ಅವ್ರ ಪಾಯಿಂಟ್ ಇನ್ನೊಂದೆರಡು ಆ್ಯಡ್ ಮಾಡ್ತೀನಿ, ಅವ್ರಿಗೆ ಗೊತ್ತಿರುತ್ತೆ ಚೆನ್ನಾಗಿ.
30 seconds, 30 seconds Mohan, ನನ್ನ ಹತ್ರ ಟೈಮ್ ಇಲ್ಲ, ಪ್ಲೀಸ್.
ಈ ಬಜೆಟ್ ಟೈಮಲ್ಲಿ ಪ್ರಾಜೆಕ್ಟ್ ಎಸ್ಟಿಮೇಷನ್ ಅಂತ ಬಂದಾಗ 1:5 ಎಸ್ಟಿಮೇಷನ್ ತಂದಿದ್ದು ಯಾರು ಸರ್? ಇದೇ ರೇವಣ್ಣ. 500 ಕೋಟಿ ಇದ್ರೆ ಫಂಡ್ 2,500 ಕೋಟಿಗೆ ಎಸ್ಟಿಮೇಷನ್ ತರೋದು. ತಿರ್ಗಾ ಕುಮಾರಸ್ವಾಮಿ ಅವರು ಓಪನ್ ಆಗಿ ಹೇಳಿದಾರೆ ಸದನದಲ್ಲಿ,
ನೀವು ಆ ತರದ್ದು ದುರುಪಯೋಗ ಆಗಿದ್ರೆ ನೀವು ಜನರ
ಅಲ್ಲ, ಇಲ್ಲೂ ಅದೇ ಆಗ್ತಿದೆ ನೋಡ್ತೀನಿ.
50,000 ಮನೆ ಕಟ್ಟೋದಕ್ಕೆ
ಎದುರಿಗೆ ತಂದಿಡ್ರಿ.
ಮೋಹನ್ ಅವರೇ, ಮೋಹನ್ ಅವರೇ, ಒಂದ್ ನಿಮಿಷ.
ನಿಮ್ ಸರ್ಕಾರ ಇದೆ, ನಿಮ್
50,000 ಮನೆ ಕಟ್ಟೋದಕ್ಕೆ
ನಜ್ಮಾ, ಮೋಹನ್ ಅವರೇ,
ಸರ್ಕಾರ ಇದೆ, ನಿಮ್ಮ ಸರ್ಕಾರ
ಕೆಪಾಸಿಟಿ ಇದ್ರೆ
ರಮೇಶ್ ಬಾಬು
ಇದೆ,
2.5
ಅವರೇ, ಮೋಹನ್
ನಿಮ್ಮ ಸರ್ಕಾರ.
ಲಕ್ಷ ಮನೆ ಕಟ್ತೀನಿ ಅಂತ ಹೇಳ್ಬಿಡೋದು.
ದಾಸರಿ ಅವರೇ, ನಿಮ್ಮೆಲ್ರಿಗೂ ನಿಮ್ಮ ಸಮಯಕ್ಕಾಗಿ ಧನ್ಯವಾದ. ಕಡೆಗೆ ನಾವು ಇಲ್ಲೂ ನೋಡಿದ್ವಲ್ಲ, ನಿಮ್ಮ ಮೇಲೆ ಆರೋಪ ಇದೆ, ಅದಕ್ಕೆ ಉತ್ತರ ಕೊಡಿ ಅಂದ್ರೆ ಇವರು ಮಾಡಿದ್ದಾರೆ ಅನ್ನೋ ಮಾತು ಬಂದ್ಬಿಡುತ್ತೆ. ಹಾಗಾದ್ರೆ ಭ್ರಷ್ಟಾಚಾರದ ತಾರ್ಕಿಕ ಅಂತ್ಯ ಅಟ್ಲೀಸ್ಟ್ ಒಂದು ತನಿಖೆಯ ರೂಪದಲ್ಲಿ ಹೇಗಪ್ಪ ಆಗೋದು? ನೋಡ್ತೀರಿ News18, ಜಾಲ ನಮ್ಮದು, ಬಲ ನಿಮ್ಮದು.
30.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.